P R K ಅಂದ್ರೆ ಮತ್ತೆ ಇನ್ಸೂರೆನ್ಸ್ ಬಾಂಡ್ ಏನಕ್ಕೆ ಇಟ್ಕೊಂಡಿದೀರಾ ನೀವು? ಟ್ವೆಲ್ ತೌಸಂಡ್ ಟ್ವೆಲ್ ತೌಸಂಡ್ ಆರ್ ತಿಂಗಳಿಗೆ ಒಂದ್ಸಲ ಬರುತ್ತೆ ರಿನಿವಲ್ ಅಂತ ಕೇಳಿದ್ರೆ ಯಾವ್ದಕ್ಕೂ ಕ್ಲಾರಿಟಿ ಕೊಡ್ತಾ ಇಲ್ಲ. ನಾನ್ ನೋಡೇ ಇಲ್ಲ ಸರ್ ಇಷ್ಟ ದಿನ.
ಹಾ, ಇ-
ಈಗ ಮತ್ತೆ ಇನ್ಸೂರೆನ್ಸ್ ರಿನಿವಲ್ ಅಂದ್ರಲ್ಲ, ಏನಕ್ಕೆ ನೀವು ಒನ್ ತೌಸಂಡ್ ಇಂಟ್ರೆಸ್ಟ್ ಕಟ್ ಮಾಡ್ತಿದ್ದೀರಾ, ಇಂಟ್ರೆಸ್ಟ್ ಕಮ್ಮಿ ಅಂತ ತಾನೇ ನೀವು ಹೇಳಿದ್ದು ಅಂತ ಕೇಳಿದ್ದಕ್ಕೆ ಎಸ್ ಪಿ ಅವ್ರಿಗೆ ಕ್ಲಿಯರ್ ಆಗಿ ತಿಳ್ಕೊಂಡೇ ಇಲ್ಲ ಸರ್.
ಹ್ಮ್
ಅವ್ರಿಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ. ಅವ್ರ ಸಂಘದಲ್ಲಿ ಸಂಬಳ ತಗೊಳಕ್ ಅಷ್ಟೇ ಇದಾರೆ, ಅದನ್ನ ಅಡ ಇಟ್ಕೊಂಡ್ ನಾವ್ ಕೊಡ್ತೀವಿ ಅಂದ್ರು. ಅದನ್ನು ಮಾಡಿಸ್ದೆ, ಅವ್ರು ಹೇಳಿದ್ದೆಲ್ಲ ಮಾಡ್ಕೊಂಡ್ ಹೋಗಿದ್ದೀನಿ. ನೆಕ್ಸ್ಟ್ ನನಗೆ ಸಿಕ್ಸ್ ಮಂತ್ ಲೋನ್ ಕೊಡಕ್ ಓಡಾಡ್ಸಿದ್ರು. ಬಾಡಿಗೆ ಮನೆಯವರು ಖಾಲಿ ಮಾಡಿ ಅಂತಿದ್ದಾರೆ, ಹಳ್ಳಿ ಮನೇಲಿ ಬಾಡಿಗೆ ಮನೆ ಸಿಗಲ್ಲ, ಅವಧಿ ಮುಗ್ದಿಲ್ಲ ಅಂತ ಹೇಳೋರು. ನಿನ್ನ ನೀವು ನಾನ್ ಬೇರೆ ಕಡೆಯಿಂದ ಬಡ್ಡಿ ಸಾಲ ತಂದ್ ಕಟ್ಟೋವರ್ಗು ಏನ್ ಮಾಡ್ತಿದ್ರಿ? ನಾನ್ ಜಾಯ್ನ್ ಆಗ್ಲಿಕ್ಕೆ ಅಂತ ಇಂಟರ್ವ್ಯೂಗ್ ಹೋದೆ, ಬುಕ್ ತೆಗೆದು ಬಿಸಾಕಿದ್ರಂತೆ, ನಿಮ್ ಸಂಘ ಬೇಡ ಅಂತ, ಈ ಸಂಘದ ಕೆಲ್ಸ ಬೇಕಾ, ಸತ್ತಿರೋ ಹೆಣ ಬಿಟ್ಟು ಬಂದಿದ್ದೀನಿ ಸರ್ ಅವತ್ ನಾನು.
ಹ್ಮ್.
ಒಂದೂವರೆ ವರ್ಷ ಆಗಲ್ಲ ಅಂದಿದ್ದರು, ಅವಾಗ ಹೆಂಗಾಯ್ತು? ನಾನ್ ತರ್ಟಿ ತೌಸಂಡ್ ಅಷ್ಟೇ ಕಟ್ಟಿದೀನಿ, ನಾನ್ ಕಟ್ಟಲ್ಲ ಅಂದಾಗ ಹೆಂಗಾಯ್ತು ಲೋನು? ಕಟ್ಟಲ್ಲ ಸರ್, ನಾನ್ ಸಂಘದವರಿಗೆಲ್ಲ ಇವತ್ ಕರ್ದು ಹೇಳಿದೀನಿ, ನಾನು ಹೇಗ್ ವಸೂಲಿ ಮಾಡ್ಬೇಕಂತ ಗೊತ್ತು ಅಂದ್ರು. ಮಕ್ಳು ಹೊಟ್ಟೆ ಬಟ್ಟೆ ಕಟ್ಟಿ ನಾವು ವಾರ ಎರಡ್ ಸಾವಿರ ಅಂದ್ರೆ ವಾರ ಎರಡ್ ಸಾವಿರದ ಇನ್ನೂರು ರೂಪಾಯಿ ನಾನ್ ಕಟ್ಬೇಕಂದ್ರೆ ದಿನ ಎಷ್ಟ್ ತೆಗ್ದಿಡ್ಬೇಕು ಹೇಳಿ ನೀವೇ? ಸರ್, ಇದು SANCHARI STUDIO ಇದ್ರಿಂದ ಅಲ್ವಾ?
ಹೌದು, ಆ, ಎಲ್ಲಿಂದ ಕಾಲ್ ಮಾಡೋದಮ್ಮ?
ನಮ್ದು ಬಾಣಾವರ ಹತ್ರ ರಂಗನಾಯಕನ ಕೊಪ್ಪಲು ಸರ್, ಅರಸೀಕೆರೆ ತಾಲೂಕು.
ಆ ಭಾನುವಾರ ರಂಗ್ ನಿಮ್ಮ ಹೆಸರೇನಮ್ಮ?
ಅದೇ ಸರ್, ನಮ್ಮ ಹೆಸರು ಮೀನಾಕ್ಷಿ ಅಂತ ಸರ್.
ಮೀನಾಕ್ಷಿ. ನಾನು ಈ ನಿಮ್ಮ ಹತ್ರ ರೆಕಾರ್ಡಿಂಗ್ ಮಾಡ್ಬೋದಲ್ಲ?
ಹಾ ಮಾಡಿ ಸರ್, ಮಾಡಿ ರೆಕಾರ್ಡ್.
ಹಾ ರೆಕಾರ್ಡ್ ಮಾಡ್ತೇನೆ. ಆ, ಸರಿ, ನಾನು ಯೂಟ್ಯೂಬಿಗೆ ಹಾಕ್ಬೋದಲ್ಲ ಏನೋ ಒಳ್ಳೆ ವಿಷಯ ಇದ್ರೆ?
ಹಾ ಹಾ ಸರ್, ಹಾಕಿ.
ಹಾ, ಓಕೆ ಅಮ್ಮ, ಹೇಳಿ ಅಮ್ಮ.
ಹಾಕ್ಬೇಕಂತಾನೆ ಅವರು ತುಂಬಾ ಮೋಸ ಆಗಿದೆ ಸರ್ ನನ್ಗೆ, ಇದು ನನ್ನ ಪ್ರಕಾರ ಅಂತ ಅಂದ್ರೆ, ಹಾಗಾಗಿ ನಾನ್ ಕಾಲ್ ಮಾಡ್ದೆ.
ಹ್ಮ್. ಹಾ, ಹೇಳಿ ಅಮ್ಮ, ನಿಮ್ಮ ಆ, ನೀವು ಏನು ಸಂಘದಲ್ಲಿ ಸದಸ್ಯರಾಗಿದ್ದೀರಾ ಅಲ್ಲ?
ಹೌದು ಸರ್, ಸದಸ್ಯರಾಗಿದ್ದೀವಿ, ಲೋನ್ ತಗೊಂಡಿದೀವಿ.
ಹ್ಮ್ ಹ್ಮ್. ಹಾ.
ಎಲ್ಪ್ ಆಗಿದೆ ನನ್ಗೆ, ಎಲ್ಪ್ ಆಗಿಲ್ಲ ಅಂತ ನಾನು ಹೇಳ್ತಿಲ್ಲ.
ಹಾ.
ಅದ್ರಿಂದ ತಗೊಂಡ್ ಮನೆ ಕಟ್ಟಕ್ಕೆಲ್ಲ ಹೆಲ್ಪ್ ಮಾಡ್ಕೊಂಡಿದೀವಿ ನಾವು.
ಹಾ.
ಬಟ್ ಈಗ ಎರಡ್ ಲಕ್ಷಕ್ಕೆ ತಗೊಂಡ್ವಿ.
ಹಾ.
ಒಂದ್ ಲ್ಯಾಕ್ ಮೇಲೆ ನೀವು ತಗೊಳೋದಾದ್ರೆ ಇದು ನೀವು ಇನ್ಸೂರೆನ್ಸ್ ಮಾಡಿಸ್ಲೇಬೇಕು ಅಂದ್ರು.
ಹ್ಮ್.
ಸರಿ, ಇನ್ಸೂರೆನ್ಸ್ ಮಾಡ್ಸಿದ್ವಿ.
ಹ್ಮ್.
ಅದು ಅದೇನೋ ನಾವೇನಾದ್ರು ಡೆತ್ ಆದ್ರೆ ಬೈ ಚಾನ್ಸ್ ಅದ್ರಲ್ಲಿ ಕ್ಲಿಯರ್ ಮಾಡ್ ಕ್ಲೈಮ್ ಮಾಡ್ಕೊಳಕ್ಕೆ ಅಂತೇನೋ ಹೇಳಿದ್ರು ಅವ್ರು.
ಹ್ಮ್.
ಹಾಗಾಗಿ ಇನ್ಸೂರೆನ್ಸ್ ಮಾಡಿಸ್ಬೇಕಂತ.
ಹ್ಮ್.
ಸರಿ ಅಂತ ಇನ್ಸೂರೆನ್ಸ್ ಮಾಡ್ಸಿದ್ವಿ.
ಹ್ಮ್.
ಇನ್ಸೂರೆನ್ಸ್ ಬಂದು ನಮಗೆ ನೈನ್ ತೌಸಂಡ್ ಸಮಥಿಂಗ್ ಏನೋ ಬರುತ್ತೆ, ಟ್ವೆಲ್ ತೌಸಂಡ್ ಸಮಥಿಂಗ್ ಬರುತ್ತೆ ಅಂದಿದ್ರು.
ಹ್ಮ್.
ಆ ಲೋನ್ ಲೋನ್ ಆಗೋವರೆಗೂ ನಾವು ಕಟ್ಟಿದ್ವಿ.
ಹ್ಮ್.
ಆ ವೀಕ್ಲಿ ವೀಕ್ಲಿ ಕಟ್ತೀವಲ್ವಾ, ಕಟ್ಟಿದ್ವಿ.
ಹ್ಮ್.
ಕಟ್ಟಿ ನಮ್ದು ಬ್ಯಾಲೆನ್ಸ್ ಬಂದು eight thousand eight sixty six ಇತ್ತು ಲೋನ್ ಆಗಿದ್ದ ದಿನ.
ಹ್ಮ್. ಹ್ಮ್.
ಅದನ್ನ ಕಟ್ ಮಾಡ್ಕೊಂತೀವಿ ಅಂದ್ರು ಅವ್ರು, ಕಟ್ ಮಾಡ್ಕೊಂಡ್ ಬ್ಯಾಲೆನ್ಸ್ ಅಮೌಂಟ್ ಕೊಡ್ತೀವಿ ಅಂದ್ರು.
ಹ್ಮ್.
ಸರಿ ಅಂತ ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಹ್ಮ್.
ಅದ್ರ ನೆಕ್ಸ್ಟ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಮತ್ತೆ twelve thousand nine nine hundred mention ಮಾಡಿದ್ದಾರೆ.
ಹ್ಮ್.
Two lakh something thirty thousand ನಮಗೆ ಲೋನ್ ಆಗಿರೋದು.
ಹ್ಮ್.
ಅದ್ರ ನೆಕ್ಸ್ಟ್ ಮಂತ್ ಅಲ್ಲೇ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ.
ಹ್ಮ್.
ಕೇಳಿದ್ರೆ ಏನಕ್ಕೆ ಮತ್ತೆ ನೆಕ್ಸ್ಟ್, ನಾನು ಇಷ್ಟ ದಿನ ನೋಡಿರ್ಲಿಲ್ಲ, ಮತ್ತೆ ಈಗ ಇನ್ಸೂರೆನ್ಸ್ ಆರ್ ತಿಂಗಳಾಗಿಲ್ಲ ಮತ್ತೆ ಇನ್ಸೂರೆನ್ಸ್ ರಿನಿವಲ್ ಅಂದ್ರು.
ಹಾ.
ಅದ್ ಬೇರೆ, ಅದ್ ಹಂಗಾದ್ರೆ ಜೀರೋ ಆಗಿದ್ಯಾ ನೋಡೋಣ ಅಂತ ಚೆಕ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ಅಲ್ಲೇ ನಂಗೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ.
ಹಾ.
ಕ್ಲೈಮ್ ಕ್ಲಿಯರ್ ಆಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಮಂತ್ ಅಲ್ಲಿ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಯಾಕೆ ಹಾಕಿದೀರಾ ಅಂತ ಕೇಳಿದ್ರೆ, ಅಕಸ್ಮಾತ್ ಬೈ ಬೈ ಚಾನ್ಸ್ ಡೆತ್ ಆದ್ರೆ ಮನ್ನಾ ಆಗ್ಲಿಕ್ಕೆ ಅದನ್ನ ಹಾಕಿರೋದು P R K ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
PRK ಅಂದ್ರೆ ಮತ್ತೆ ಇನ್ಸೂರೆನ್ಸ್ ಬಾಂಡ್ ಏನಕ್ಕೆ ಇಟ್ಕೊಂಡಿದೀರಾ ನೀವು ಅಂತ ಕೇಳಿದ್ರೆ, ಇಲ್ಲ ಅದು ಬೇರೆ ಇದು ಬೇರೆ ಅಂತಾರೆ.
ಹಾ. ಹಾ.
ಲಾಸ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ PRK ಅಂತ thousand four ninety one rupees ಅದ್ ಬೇರೆ ಕಟ್ಟಿಸ್ಕೊಂಡಿದ್ದಾರೆ ಅವರು.
ಹಾ.
ಟ್ವೆಲ್ ತೌಸಂಡ್ ಟ್ವೆಲ್ ತೌಸಂಡ್ ಆರ್ ತಿಂಗಳಿಗೆ ಒಂದ್ಸಲ ಬರುತ್ತೆ ರಿನ್ಯೂವಲ್ ಅಂತ ಕೇಳಿದ್ರೆ ಯಾವ್ದಕ್ಕೂ ಕ್ಲಾರಿಟಿ ಕೊಡ್ತಾ ಇಲ್ಲ.
ಹಾ.
ಹಾ, ಮತ್ತೆ ಈಗಿಲ್ಲ ಅದೇ ಅದೇ ಇನ್ನು ಲೆವೆನ್ ತೌಸಂಡ್ ಸಮಥಿಂಗ್ ಇದೆ. ಆರ್ ತಿಂಗಳಿಂದ ಕಟ್ಟಿದೀವಿ, ಬರೀ ಒಂದೇ ತೌಸಂಡ್ ಕ್ಲಿಯರ್ ಮಾಡಿರೋದು ಅವರು.
ಹಾ.
ಮತ್ತೆ ಹೇಳ್ತಾ ಇದಾರೆ ಈಗ ಮತ್ತೆ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿ ಅಂತ.
ಹ್ಮ್.
ಹ್ಮ್ ಆತರ ಹೇಳ್ತಾನೆ ಇದಾರೆ. ಏನೇನ್ ಅಮೌಂಟ್ ಅದೇನೋ ಆ ಆರೋಗ್ಯ ಸುರಕ್ಷಾ ಅಂತ ಕಟ್ಸ್ಕೊಂಡ್ರು, ರಕ್ಷಾ ಯೋಜನೆ ಅಂತಾನೆ ಏನೋ ಕಟ್ಟಿಸ್ಕೊಂಡ್ರು, ಎಲ್ಲಾ ಕಟ್ಸ್ಕೊಂತಾರೆ, ಯಾವ್ದು ಬೆನಿಫಿಟ್ ಕೊಡಲ್ಲ.
ಹ್ಮ್. ಹಾ, ಅದು ಬಾಂಡ್ ಕೊಟ್ಟಿದ್ದಾರಮ್ಮ?
ಬಾಂಡ್ ಕೊಟ್ಟು ಅದನ್ನ ಅಡ ಇಟ್ಕೊಂಡಿದ್ದಾರೆ ಸರ್ ಅವ್ರು. ಎರಡ್ ಲಕ್ಷ ಲೋನ್ ತಗೊಬೇಕಾದ್ರೆ ಅದನ್ನ ಅಡ ಇಟ್ಕೊಂಡಿದ್ದಾರೆ ಅವರು, ಅವರೇ ಇಟ್ಕೊಂಡಿದ್ದಾರೆ.
ಓ.
ಇಟ್ಕೊಂಡ್ಬಿಟ್ಟು ನಮಗೆ ನೀವೇನಾದ್ರು ಬೈ ಚಾನ್ಸ್ ಡೆತ್ ಆದ್ರೆ ಅದು ಕ್ಲೈಮ್ ಮಾಡ್ಲಿಕ್ಕೆ ಕಣಮ್ಮ ನೀವು ಅಡ ಇಡ್ಲೇಬೇಕು ಅದನ್ನ ಅಂತ ಅಡ ಇಟ್ಕೊಂಡು ನಮಗೆ ಒಂದು ರೆಸಿಪ್ಟ್ ಕೊಟ್ಟಿದ್ದಾರೆ ಅಷ್ಟೇ.
ಹಾ.
ಆದ್ರೆ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ ನೆಕ್ಸ್ಟ್ ಬ್ಯಾಲೆನ್ಸ್ ಶೀಟ್ ಅಲ್ಲೇನೆ.
ಹಾ.
ನೆಕ್ಸ್ಟ್ ಮಂತ್ ಅಲ್ಲೇ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ. ಅದೇ ಇನ್ನು ಲೆವೆನ್ ತೌಸಂಡ್ ಸಮಥಿಂಗ್ ಇದೆ.
ಹ್ಮ್.
ಮತ್ತೆ ಈಗ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿ ಬನ್ನಿ ಅಂತ ಕರೀತಾ ಇದ್ದಾರೆ.
ಹಾ.
ಹ್ಮ್ ಹ್ಮ್ ಈಗ
ಈಗ ಆರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ರಿನ್ಯೂವಲ್ ಮಾಡ್ತಾರೆ.
ಹಾ, ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಎರಡೆರಡು ಸಲ ಕಟ್ಟಕ್ಕಾಗುತ್ತಾ ಸರ್ ಅವ್ರಿಗೆ?
ಹಾ. ನೀವು ಇದಕ್ಕೆ ಕೇಳ್ಬೇಕು, ಇದಕ್ಕೆ ಕ್ಲಿಯರೆಂಟ್ ಕೊಡಿ ಆಮೇಲೆ ಕಟ್ತೇನೆ ಅಂತ ಹೇಳ್ಬೇಕಿತ್ತು.
ನಾನು ಹೇಳ್ತಾ ಇದ್ದೀನಿ ಸರ್, ಅದಕ್ಕೇನೆ ಈ ಈ ವೀಕಲ್ಲಿ ನಾನು ಅಮೌಂಟೇ ಕಟ್ಟಲ್ಲ.
ಹಾ.
ಅವರು ನನಗೆ ಕ್ಲಿಯರ್ ಆಗಿ ಕೇಳಿದ್ದಾರೆ ಸರ್, ನಿಮಗೆ ಮನ್ ವೀಕ್ಲಿ ಟೂ ತೌಸಂಡ್ ಕಟ್ಟಕ್ ಆಗುತ್ತಾ ಒತ್ತಿ ಒತ್ತಿ ಕೇಳಿದ್ರು.
ಹಾ.
ಹಾ ನಾನು ಸರ್ ನಾನು ಪೇ ಮಾಡ್ತೀನಿ ವೀಕ್ಲಿ ಟೂ ತೌಸಂಡ್ ಅಂತ ಅಂದಿದ್ದಕ್ಕೆ ಓಕೆ ಅಂದಿದ್ದಾರೆ.
ಹಾ. ಹ್ಮ್. ಹ್ಮ್.
ನಮಗೊಂದು ಶೀಟ್ ತೋರಿಸ್ತಾರಲ್ವಾ, ಅದ್ರಲ್ಲಿ ಅವರು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಮೆನ್ಷನ್ ಮಾಡಿದ್ದಾರೆ ವೀಕ್ಲಿ ಕಟ್ಲಿಕ್ಕೆ.
ಹಾ. ಹಾ.
ನನಗ್ ಕೇಳಿದಾರೆ ಟೂ ತೌಸಂಡ್ ಕಟ್ತೀರಾ ಅಂತ.
ಹಾ.
ಕಟ್ತೀವಿ ಅಂತ ಓಕೆ ಅಂದ್ಮೇಲೆ ಅವ್ರು ತ್ರೀ ಇಯರ್ಸ್ಗೆ ಹಾಕ್ಬೇಕು ತಾನೆ ನಮಗೆ.
ಹಾ.
ಫೈವ್ ಇಯರ್ಸ್ ಹಾಕಿ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಮಾಡಿದ್ದಾರೆ. ಅಂದ್ರೆ ಇಂಟ್ರೆಸ್ಟ್ ಜಾಸ್ತಿ ಸಿಗುತ್ತೆ ಅನ್ನೋ ಇಂಟೆನ್ಷನ್ ಅಲ್ಲಿ ಮಾಡಿದ್ದಾರೆ.
ಹ್ಮ್.
ಆ ಶೀಟ್ ನಮಗೆ ಕೊಟ್ಟಿಲ್ಲ, ಆ ಶೀಟ್ ಸಹ ನಮಗೆ ಕೊಟ್ಟಿಲ್ಲ ಅವರು.
ಹಾ. ಕೊಟ್ಟಿಲ್ಲ.
ಹಾ, ಬರೀ ನೋಡಿದ್ದಷ್ಟೇ ನಾನು.
ಹೌದಾ?
ಕೊಡ್ತೀವಿ ಇದನ್ನ ಅಂದ ಲೋನ್ ಅಮೌಂಟ್ ಇದ ಮಾಡ್ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ರು ಅವರು.
ಹಾ.
ಕೊಟ್ಟಿಲ್ಲ, ಅದನ್ನು ಕೊಟ್ಟಿಲ್ಲ ಅವರು.
ಹೌದಾ?
ಈ ನಾನು ಇವಾಗ ಟೂ ತೌಸಂಡ್ ಅಮೌಂಟ್ ವೀಕ್ಲಿ ಕಟ್ಟೋದೇ ಇಲ್ಲ.
ಹಾ.
ನೀವು ಅದಕ್ಕೆ ನನಗೆ ಏನದು ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಮತ್ತೆ ಏನಕ್ಕೆ ಹಾಕಿದ್ದೀರಾ, ಕ್ಲಾರಿಟಿ ಕೊಡಿ ಅಂತ ಅಂದ್ರೆ, ಅದು ನೀವು ಡೆತ್ ಆದ್ರೆ ಮನ್ನಾಗ್ಲಿಕ್ಕಮ್ಮ PRK ಅಮೌಂಟ್ ಅಂತ ಹೇಳ್ತಾರೆ.
ಹಾ. ಹಾ.
ಲಾಸ್ಟ್ ಅಲ್ಲಿ ಲೋನ್ ಆಗಿದ್ದಿನಾನು ಮೆನ್ಷನ್ ಮಾಡಿ PRK ಅಂತ ತೌಸಂಡ್ ಫೋರ್ ನೈಂಟಿ ಒನ್ ಅಂತ PRK ಅಂತ ಹಾಕಿನೇ ಇಸ್ಕೊಂಡಿದ್ದಾರೆ ಅವ್ರು. ಮತ್ತೆ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಏನಂದ್ರೆ ಅದು PRK ಅಂತಾನೆ ಹೇಳ್ತಾರೆ.
ಹ್ಮ್. ಹ್ಮ್.
ಹ್ಮ್
ಹೇಳ್ಬೇಕಿತ್ತು, ಆರು ತಿಂಗಳಿಗೊಮ್ಮೆ ಇದು ಇನ್ಸೂರೆನ್ಸ್ ಯಾವ್ದು ಇದು ಮಾಡ್ತೀರಾ ಅಂತ ಕೇಳ್ಬೇಕಿತ್ತು.
ನಮಗೆ ಅದು ಈ ಭೀಮಾ ಯೋಜನೆ ತರ್ಟೀನ್ ತೌಸಂಡ್ ಟೋಟಲ್ ಇಯರ್ಲಿ ಅಂತ ಹೇಳಿದ್ರು.
ಹಾ.
ನಾನ್ ಮಾರ್ಚಿಗೆ ರಿನಿವಲ್ ಆಗುತ್ತೆ, ನಮಗ್ ಬರೀ ಅಮೌಂಟ್ ಮಾತ್ರ ಇರುತ್ತೆ, ಟೂ ಲ್ಯಾಕ್ ತರ್ಟಿ ತೌಸಂಡ್ ಏನ್ ಬಂದಿದೆ ಅದ್ ಮಾತ್ರ ಇರುತ್ತೆ ಅಂತಾನೆ ಅನ್ಕೊಂಡು ಅದನ್ನೇ ಕಟ್ಕೊಂಡು ಹೋಗ್ತಾ ಇದೀನಿ ಸುಮ್ನೆ ವೀಕ್ಲಿ ಟೂ ತೌಸಂಡ್.
ಹ್ಮ್.
ನಾನು ನಾನ್ ನೋಡೇ ಇಲ್ಲ ಸರ್ ಇಷ್ಟ್ ದಿನ.
ಹಾ, ಇ-
ಈಗ ಮತ್ತೆ ಇನ್ಸೂರೆನ್ಸ್ ರಿನಿವಲ್ ಅಂದ್ರಲ್ಲ, ಹಂಗಾದ್ರೆ ಇಷ್ಟ್ ದಿನ ಜೀರೋ ಇತ್ತ ಅಂತ ತೆಗೆದ್ ನೋಡ್ತೀನಿ, ಜೀರೋ ಇಲ್ಲ, ಅದು ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಮತ್ತೆ ನೆಕ್ಸ್ಟ್ ಮಂತ್ ಅಲ್ಲೇ ಹಾಕಿದ್ದಾರೆ ನನಗೆ.
ಹಾ. ಅದು ನೀವು ಇನ್ಸೂರೆನ್ಸ್ ಉಂಟಲ್ಲ, ಅದು ರನ್ನಿಂಗ್ ಅಲ್ಲಿ ಉಂಟು, ಪುನಃ ಅದನ್ನೇ ರಿನ್ಯೂವಲ್ ಮಾಡ್ತಾರೆ.
ಹಾ. ಹಾ, ರಿನಿವಲ್ ಅದು ಮಾರ್ಚ್ ಅಲ್ಲಿ ಇಯರ್ಲಿ ಒಂದ್ಸ್ ಅಲ್ವಾ ಸರ್ ರಿನಿವಲ್ ಮಾಡೋದು?
ಹೌದು ಹೌದು.
ಅವರು ಮತ್ತೆ ನೆಕ್ಸ್ಟ್ ಮಂತ್ ಅಲ್ಲಿ ಹಾಕಿದ್ದಾರೆ ನನಗೆ. ನನಗೆ ಅಕ್ಟೋಬರ್ ಅಲ್ಲೋ ನವೆಂಬರ್ ಅಲ್ಲಿ ಲೋನ್ ಆಗಿದ್ದು.
ಹಾ.
ಇರಿ ನೋಡ್ತೀನಿ, ಯಾವ ಮಂತ್ ಅಂತ ನೋಡ್ತೀನಿ, ಬುಕ್ ಇಟ್ಕೊಂಡೆ ಕೂತಿದೀನಿ.
ಬುಕ್ ಇಟ್ಕೊಂಡಿದ್ದೀರಾ?
ಹಾ, ಅದ್ರಲ್ಲಿ ಏನಕ್ಕೆ ಅದು ಅಮೌಂಟ್ ಏನಕ್ಕೆ ಅಂತ ಮೆನ್ಷನ್ ಮಾಡಲ್ಲ ಅವರು.
ಅಮ್ಮ.
ಸಾಲದ ಇದು I D number ಹಾಕ್ತಾರೆ, ಡೇಟ್ ಹಾಕ್ತಾರೆ.
ಹಾ. ಹಾ.
ಹನ್ನೊಂದನೇ ತಾರೀಕು ಏಳನೇ ತಿಂಗಳಲ್ಲಿ, ಹನ್ನೊಂದನೇ ತಾರೀಕು ಏಳನೇ ತಿಂಗಳಲ್ಲಿ ಹಾಕಿದ್ದಾರೆ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್.
ಹ್ಮ್. ನೀವು ಮೋಸ ಮಾಡಿದ್ದು ಸಾಕು.
ಹ್ಮ್ ಹ್ಮ್
ಬ್ಯಾಂಕ್ ಇದ್ದು ಪಾಸ್ ಪುಸ್ತಕ ಕೊಡ್ಲಿ, ನಾನು ಬ್ಯಾಂಕ್ಗೆ ಕಟ್ತೇನೆ.
ಹ್ಮ್
ಮತ್ತೆ PRK ಅಂತ ಕಟ್ ಮಾಡಿದಿರಲ್ಲ, ಅದರ ಬಾಂಡ್ ಕೊಡಿ ನಂಗೆ ಅಂತೇಳಿ.
ಹ್ಮ್ ಹ್ಮ್
PRK bond ಕೊಡ್ಲಿಲ್ಲ ನಿಮ್ಗೆ, ಕೊಟ್ಟಿದಾರಾ?
ಒಂದ್ ಅದೇ ಇನ್ಸೂರೆನ್ಸ್ ಬಾಂಡ್ ಅಡ ಇಟ್ಕೊಂಡಾಗ ಒಂದ್ ಬಾಂಡ್ ಕೊಟ್ಟಿದ್ದಾರೆ. ಆದ್ರೆ ಅದು P R K bond ಅಂತ ಯಾವ್ದು ಕೊಟ್ಟಿಲ್ಲ sir.
ಅಲ್ಲ, P R K P R K bond ಕೊಡ್ಲಿಲ್ಲಲ್ಲ?
Extra P R K bond ಅಂತ ಏನು ಕೊಟ್ಟಿಲ್ಲ.
ಹಾ, ಅದೊಂದು.
ತೌಸಂಡ್ ಫೋರ್ ನೈಂಟಿ ಒನ್ ಈ ಕಡೆ ಲಾಸ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೊಂದು ಫೋಟೋ ಕಳಿಸ್ತೀನಿ ನೋಡಿ ನಿಮಗೆ.
ಹಾ.
ಅವ್ರನ್ನ ಲೋನ್ ಆಗಿರೋದ್ ಪೇಜಿಂದು ಒಂದ್ ಫೋಟೋ ಕಳಿಸ್ತೀನಿ ನೋಡಿ ನನಗೆ.
ಹಾ. ಹಾ.
ಅಷ್ಟು ಮುರ್ಕೊಂಡಿದ್ದಲ್ದೆ ಮತ್ತೆ twelve thousand eight thousand eight sixty six ಅಂತ ಇದೆ.
ಹಾ.
ಅದು ಬಂದು ಇನ್ಸೂರೆನ್ಸ್ ಅಮೌಂಟ್ ಕಟ್ ಮಾಡ್ಕೊಂಡಿದ್ದಾರೆ.
ಹಾ.
ಹ್ಮ್ ಒಟ್ಟು two lakh three lakh sorry two lakh thirty thousand ಆಗಿರೋದು amount.
ಹಾ.
Eight thousand eight sixty six cut ಮಾಡ್ಕೊಂಡು two lakh twenty one thousand one thirty four rupees ಕೊಟ್ಟಿದ್ದಾರೆ.
ಹೌದಾ?
ಅದ್ರಲ್ಲಿ ಬ್ಯಾಲೆನ್ಸ್ ನಮ್ದು ಫಸ್ಟ್ ಒಂದ್ ಲಕ್ಷ ತಗೊಂಡಿದ್ವಿ, ಅದನ್ನು thirty four thousand two hundred balance ಇದೆ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್.
ಹ್ಮ್.
ನಿಮಗೆ ಅಕೌಂಟಿಗೆ ಬಂದಾಗ ನೀವು ಅದನ್ನ ಕ್ಲಿಯರ್ ಮಾಡ್ಬೇಕಂದ್ರು.
ಹಾ.
ಆ thirty four thousand two hundred ಜೊತೆಗೆ P R K amount thousand four ninety one ಸೇರಿಸಿ thirty five thousand six hundred ಮತ್ತೆ ಕಟ್ಟಿಸ್ಕೊಂಡ್ರು ಅಮೌಂಟ್ ಬಂದ್ಮೇಲೆ.
ಹ್ಮ್. ಹೌದಾ?
ಹಾ,
ಡಬಲ್ ಡಬಲ್ ಕಟ್ಕೊಂಡು ಕಟ್ಕೊಂಡು ಹೋಗಿದಾರಲ್ವಾ?
ಕಟ್ ಕಟ್ಟಿದ್ದಾರೆ ಸರ್. ಆಮೇಲೆ ಲಾಸ್ಟ್ ಮಂತ್ ಲಾಸ್ಟ್ ಒಂದ್ ಲಕ್ಷ ತಗೊಂಡಿದ್ದಾಗ್ಲೂ ಹಂಗೇನೆ ನಮಗೆ ಫೈವ್ ಇಯರ್ಸ್ ಹಾಕಿದ್ರು ಅವರು.
ಹ್ಮ್. ಹ್ಮ್.
ಅಂದ್ರೆ ಸಿಕ್ಸ್ ಹಂಡ್ರೆಡ್ ಏನೋ ಕಟ್ಟೋ ತರ ಹಾಕಿದ್ರು ಅನ್ಸುತ್ತೆ, ಫೋರ್ ಹಂಡ್ರೆಡ್.
ಹ್ಮ್.
ನಾವ್ ಬೇಗ ಕ್ಲಿಯರ್ ಆಗುತ್ತೆ ಅಂತ ತೌಸಂಡ್ ತೌಸಂಡ್ ಕಟ್ತಿದ್ವಿ.
ಹ್ಮ್.
ನಮ್ಗೆ ತ್ರೀ ತೌಸಂಡ್ ಅಸ್ಲಿ ಕಟ್ ಮಾಡ್ಕೊಂಡು ಒನ್ ತೌಸಂಡ್ ಇಂಟ್ರೆಸ್ಟ್ ಅಂತ ಕಟ್ ಮಾಡ್ತಿದ್ರು.
ಹ್ಮ್.
ಏನಕ್ಕೆ ನೀವು ಒನ್ ತೌಸಂಡ್ ಇಂಟ್ರೆಸ್ಟ್ ಕಟ್ ಮಾಡ್ತಿದ್ದೀರಾ, ಇಂಟ್ರೆಸ್ಟ್ ಕಮ್ಮಿ ಅಂತ ತಾನೇ ನೀವು ಹೇಳಿದ್ದು ಅಂತ ಕೇಳಿದ್ದಕ್ಕೆ, ನೀವು ಅಮೌಂಟ್ ಜಾಸ್ತಿ ಕಟ್ತಿರೋದ್ರಿಂದ ಇಂಟ್ರೆಸ್ಟ್ ಜಾಸ್ತಿ ಕಟ್ ಆಗ್ತಿದೆ ಅಂತ ಹೇಳ್ತಾರೆ ಎಸ್ ಪಿ ಅವರು.
ಹ್ಮ್. ಅಮೌಂಟ್ ಅಮೌಂಟ್ ಜಾಸ್ತಿ ಕಟ್ಟಿದ್ರೆ ನಿಮ್ಮದು ಆ, ಬಡ್ಡಿ ಜಾಸ್ತಿ ಹೋಗ್ತದೆ ಅಲ್ವಾ?
ಹಾ, ಈ ಅದು ಬಡ್ಡಿಗೆ ಜಾಸ್ತಿ ಹೋಗುತ್ತೆ ಅಂತ ಹೇಳ್ತಾರೆ ಅವ್ರು, ಎಸ್ ಪಿ ಅವರು.
ಹೌದಾ? ಇದು ಯಾವ ಕಾನೂನು, ಇದು ಯಾವ ಕಾನೂನು ಕೇಳ್ಬೇಕಿತ್ತು?
ಜಾಸ್ತಿ ಕಟ್ಟಿದಷ್ಟು, ಅಲ್ಲ, ನಾವು ಜಾಸ್ತಿ ಕಟ್ಟಿದಷ್ಟು ಮೈನ್ ಅಮೌಂಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ, ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ತಾನೆ ಸರ್. ಅವ್ರು ಹೇಳೋದೇನಂದ್ರೆ ನಾವು ಜಾಸ್ತಿ ಕಟ್ಟಿದ್ದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಕಟ್ಟಾಗುತ್ತಂತೆ, ಕಮ್ಮಿ ಕಟ್ಟಿದ್ರೆ ಇಂಟ್ರೆಸ್ಟ್ ಕಮ್ಮಿ ಕಟ್ಟಾಗುತ್ತೆ, ನೀವು ಕಮ್ಮಿನೇ ಕಟ್ಬೇಕಿತ್ತು, ನೀವ್ಯಾಕೆ ಜಾಸ್ತಿ ಕಟ್ಟಿದ್ರಿ ಅಂತ ಕೇಳ್ತಾರೆ.
ಅಲ್ಲ, ನಿಜವಾಗಿ. ಓ, ಹೀಗೆ ಹೋಗ್ತದಲ್ವಾ?
ಹಾ,
ಓ, ಇದು ಇದು ಹೊಸ ಕಾನೂನು ಕೇಳ್ಬೇಕು. ಇದು ಇದು ಯಾವ ಕಾನೂನು ಅಂತ ಕೇಳ್ಬೇಕಿತ್ತು.
ಅವರಿಗೆ ಎಸ್ ಪಿ ಅವ್ರಿಗೆ ಕ್ಲಿಯರ್ ಆಗಿ ತಿಳ್ಕೊಂಡೇ ಇಲ್ಲ ಸರ್, ಅವ್ರಿಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ. ಅವ್ರ ಸಂಘದಲ್ಲಿ ಸಂಬಳ ತಗೊಳಕ್ ಅಷ್ಟೇ ಇದಾರೆ.
ಹೌದಾ?
ಹಾ, ಸಂಬಳ ತಗೊಳಕ್ ಅಷ್ಟೇ ಅವ್ರ ಸಂಘದಲ್ಲಿರೋದು.
ಈ ಹೌದಾ?
ಆ ಮೇಡ
ಎಜುಕೇಟೆಡ್ ಗಳಿಗೆ ಹಿಂಗ್ ಮೋಸ ಮಾಡ್ತಾರಲ್ಲ, ಗೊತ್ತಿಲ್ದಿದ್ದವ್ರಿಗೆ ಇನ್ ಹೆಂಗ್ ಮಾಡ್ಬೋದು ಇವ್ರು.
ಹಾ ಹೌದೌದು. ಅಲ್ಲ, ಆ- ಆ- ಆ ಮೇಡಮ್ ಇದ್ದ ಹೆಸರೇನಮ್ಮ?
ಅವ್ರ ಹೆಸರು ದಿವ್ಯಾ ಅಂತ ಸರ್.
ಎಲ್ಲಿಯವರು, ನಿಮ್ಮೂರಿನವರಾ?
ನಮ್ಮೂರವ್ರೆ ಅವರು.
ಹೌದಾ?
ಹಾ.
ಹಾ, ಹಾಗೆ.
ಈಗ ಕಾಲ್ ಮಾಡ್ತಾ ಇದಾರೆ, ಒಂದ್ ಒಂದ್ ವಾರ ಏನು ಟೆನ್ ಡೇಸ್ ಇಂದ ಕಾಲ್ ಮಾಡ್ತಾ ಇದಾರೆ ಸರ್ ಅವರು.
ಹಾ.
ಒಂದೇ ಊರವ್ರು ಬಂದ್ರೆ ಐದೇ ನಿಮ್ ನಿಮಿಷ ನಮ್ಮನೆ ಹತ್ರ ಬರಕ್ ಅವರಿಗೆ.
ಹಾ, ನೋಡಿ ಅಮ್ಮ.
ಅಷ್ಟ್ ಬರ್ತಾ ಇಲ್ಲ, ಮನೆ ಹತ್ರ ಬಂದ್ ಕೇಳ್ತಾ ಇಲ್ಲ, ಬುಕ್ ತೋರ್ಸಿ ಕೇಳ್ಬೇಕು ಅಂತ ಹಿಡ್ಕೊಂಡ್ ಕಾಯ್ತಾ ಇದೀನಿ, ಬರೀ ಕಾಲ್ ಮಾಡ್ತಾ ಇದಾರೆ.
ಮ ಹ್ಮ್. ಬುಕ್ ಕೊಡ್ಬೇಡಿ ಅವರಿಗೆ.
ಬುಕ್ ನನ್ನ ಹತ್ರನೇ ಇದೆ ಬುಕ್ ಅದು.
ನಿಮ್ ಬಾಕಿ ಸಂಘದ ಬಾಕಿ ಸಂಘದವರು ಏನ್ ಮಾಡ್ತಾರೆ ನಿಮ್ಮೊಟ್ಟಿಗೆ ಇದ್ದವರು?
ಬಾಕಿ ಸಂಘದವ್ರು ಒಬ್ರು ಬಿಟ್ಟಿದ್ದಾರೆ, ಇನ್ನ ಮೂರ್ ಜನ ಇದಾರೆ. ಅವ್ರಿಗೆ ಹೇಳ್ತೀನಿ ನಾನು, ನಿಮ್ಮದ್ ನೀವ್ ಕಟ್ಕೊಳ್ಳಿ, ಅವ್ರೇನಾದ್ರು ನಂದು ಅವ್ರು ಕಟ್ಲಿಲ್ಲ ಅಂದ್ರೆ ನೀವೇ ಕಟ್ಬೇಕಾಗುತ್ತೆ ಅಂತ ಕೇಳಿದ್ರೆ, ನಾವು ನಮ್ಮದ್ ಮಾತ್ರ ಕಟ್ತೀವಿ, ಅವ್ರದನ್ನು ಕಟ್ಟಿ ಅಂತ ಕೇಳಿದ್ರೆ ನಾವು ನಮ್ದನ್ನು ಕಟ್ಟಲ್ಲ ಅಂತ ಹೇಳಿ ಅಂತ ಹೇಳಿದೀನಿ.
ಅಲ್ಲ, ಅವ ಅವರ ಹತ್ರ ಕೂಡ ಹೇಳಿ ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ.
ಅವ್ರ ಅಷ್ಟೇ ಹೇಳೋದು, ಅವ್ರು ಅವ್ರದ್ದು ಏನೊಂದ್ ಟ್ವೆಂಟಿ ತೌಸಂಡ್ ತರ್ಟಿ ತೌಸಂಡ್ ಇದೆ, ನಾವು ಖಾಲಿ ಕ್ಲಿಯರ್ ಮಾಡ್ಕೊಂಡ್ ಸಂಘ ಬಿಡ್ತೀವಿ ಅಂತಿದ್ದಾರೆ.
ಹಾ.
ಸೊ ಅವ್ರಿಗೆ ತೊಂದ್ರೆ ಆಗೋದ್ ಬೇಡ ಅಂತ ನೀವ್ ಹಂಗಾರ್ ಕಟ್ಕೊಳ್ಳಿ, ನೀವು ಅವ್ರದ್ದು ಸೇರ್ಸ್ ಕಟ್ಟಿದ್ರೇನೆ ನಾವ್ ಕಟ್ಟಿಸ್ಕೊಳ್ಳೋದು ಅಂತ ಹೇಳ್ತಾರೆ.
ಅವ್ರದ್ದು ಉಳಿತಾಯ ಅಲ್ಲ ಅಲ್ಲಮ್ಮ ಅಲ್ಲಮ್ಮ ಅವ್ರದ್ದು ಉಳಿತಾಯ ಇಲ್ವಾ?
ಅವ್ರದ್ದು ಉಳಿತಾಯ ಇದೆ ಸರ್.
ಎಷ್ಟುಂಟು ಅವ್ರದ್ದು?
ನಮ್ದು ಆಲ್ರೆಡಿ ಈಗ ಸಂಘ ಇದು ಐದನೇ ವರ್ಷ ಸಂಘ ಮಾಡಿ, ಐದ್ ವರ್ಷದಿಂದ ಕಟ್ತಾ ಇದೀವಿ ನಾವು.
ಹಾ ಹಾ.
ಆ, ಇದುವರ್ಗೂ ಚಿಕ್ಕ ಪುಟ್ಟ ಇದಾದ್ರೆ ಅದೇನೋ ಅದ್ ಕಟ್ಟಿ ಇದ್ ಕಟ್ಟಿ ಅಂತ ಹೇಳ್ತಿರ್ತಾರೆ, ಎಂತ ರಕ್ಷಾ ಯೋಜನೆ, ಆರೋಗ್ಯ ರಕ್ಷಾ, ಅದೇನ್ ವಿಮೆ ಹೇಳ್ತಾನೆ ಇರ್ತಾರೆ.
ಹಾ.
ಅವೆಲ್ಲ ಬೇಡ ನಮ್ ಸಂಘಕ್ಕೆ ಅಂತಾನೆ ಹೇಳ್ಕೊಂಡ್ ಬರ್ತೀನಿ ನಾನು.
ಹ್ಮ್.
ಹಂಗನು ಕೆಲವೊಂದ್ ಕಟ್ಟಿಸ್ಕೊಂಡಿದಾರೆ, ಮಧ್ಯೆ ಮಧ್ಯೆ ಎಂತೆಂತವೋ ಹೇಳ್ತಿರ್ತಾರೆ.
ಹ್ಮ್.
ಈ ಚಿಕ್ಕ ಪುಟ್ಟ ಅಮೌಂಟ್ ಇನ್ನೂರು ಮುನ್ನೂರು ಆದ್ರೆ ನಾವೂನು ತಲೆಗೆ ಹಾಕೊಳ್ಳಲ್ಲ.
ಹ್ಮ್.
ಒಂದೇ ಸಲ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಎರಡ್ ಎರಡ್ ಸಲ ಹಾಕಿದ್ದಾರೆ ನೋಡಿ ನನಗೆ.
ಹ್ಮ್, ಹೌದಾ?
ಹಾ, ಹಾಗಾಗಿ ಬೇಜಾರಾಗ್ತಿದೆ ನನಗೆ.
ಹೌದಲ್ಲ, ಅವರು ಮೋಸನೇ ಮಾಡುದು.
ಹಾ.
ಸಂಘದಲ್ಲಿ ಮೋಸ ತುಂಬಾ ನಡೀತಾ ಇದೆ. ಅದಕ್ಕೆ ಕೆಲವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನ್ ಮಾಡುದು ಹೇಳಿ?
ಹಾ. ಅದಕ್ಕೆ ಸರ್ ನಿಮ್ ಸಪೋರ್ಟ್ ಬೇಕು ನಮ್ಗೆ ಅಂತ ಹೇಳಿ ನನಗೆ.
ಇಲ್ಲ ಇಲ್ಲ, ನಾನಿದ್ದೆ, ನಾವಿದ್ದೇವೆ ನಾವಿದ್ದೇವೆ, ನೀ ಏನ್ ಹೆದರ್ಬೇಡಿ.
ಹಾ.
ನೀವುಂಟಲ್ಲ, ನೀವು ಧೈರ್ಯದಲ್ಲಿ ನಿಲ್ಲಿ, ಏನಿದ್ರು ನಂಗೆ ಕಾಲ್ ಮಾಡಿ.
ಹಾ ಸರ್.
ಮತ್ತೆ ನೀವು ನಿಮ್ಮ ಮನೆಗೆ ಎಲ್ಲಿಯಾದ್ರೂ ಬಂದ್ರೆ ಯಾರು I D ಹಾಕಿಕೊಂಡು ಬಂದಿದ್ದಾರಾ ಅವರಿಗೆ ಮಾತ್ರ ಪರ್ಮಿಷನ್ ಮನೆಗೆ ಬರ್ಲಿಕ್ಕೆ.
ಹಾ. ಹಾ.
ಅದು ಕೂಡ ಪರ್ಮಿಷನ್ ಇಲ್ಲ, ಆದ್ರೆ ಮಾತಾಡ್ಬೋದು ನಿಮ್ಗೆ.
ಹಾ. ಹ್ಮ್.
ಬಾಕಿ ಯಾರಾದ್ರೂ ಬಂದ್ರೆ ಅವರ ವಿಡಿಯೋ ಮಾಡಿ, ಮತ್ತೆ ಅವರು ನಿಮ್ಮ ಖಾಲಿ ಪೇಪರ್ಗೆ ಸೈನ್ ಹಾಕಿ ಸೈನ್ ಹಾಕಿಸ್ಬೇಕು, ಗೊತ್ತಾಯ್ತಾ?
ಹಾ. ಹಾ. ಹಾ.
ಮನೆಗೆ ಯಾರು ಕೂಡ ಬರ್ಲಿಕ್ಕಿಲ್ಲ, ಮೇಡಮ್ ಆಗಿ ಯಾರೇ ಇರ್ಲಿ.
ಹಾ.
ಅವರು ಕಾನೂನಾತ್ಮಕ, ಅವರು ವಸೂಲು ಮಾಡೋದು ಎಲ್ಲಿ ಗೊತ್ತಾ?
ಹಾ. ಹಾ.
ಅವರು ಕಾನೂನಾತ್ಮಕವಾಗಿ ವಸೂಲು ಮಾಡ್ಬೇಕು, ಗೊತ್ತಾಯ್ತಾ?
ಆಯ್ತು ಸರ್.
ಹ, ಯಾರೇ ಇರ್ಲಿ, ಯಾವ್ದು ಮೈಕ್ರೋ ಫೈನಾನ್ಸ್ ಇರ್ಲಿ, ಯಾರದೇ ಇರ್ಲಿ.
ಹಾ.
ಹಾ,
ಸರಿ ಸರ್, ಆಯ್ತು.
ಆಯ್ತಾ? ಮತ್ತೆ ಏನಿದ್ರು ಕಾಲ್ ಮಾಡಿ, ನೀವು ಹೆದರುದು ಬೇಡ, ಆಯ್ತಾ?
ಆಯ್ತು.
ಯಾಕಂದ್ರೆ ನಾವು ಯಾರಿಗೆ ಅನ್ಯಾಯ ಆಗ್ತದೆ ಅವರ ಪರವಾಗಿ ನಾವು ಎಲ್ಲರೂ ಎದ್ದು ನಿಂತದ್ದು ಅಷ್ಟೇ. ನೀವು ಕೂಡ ಹಾಗೆ, ನಿಮ್ಗೂ ಕೂಡ ನೀವು ಅಲ್ಲಿ ಯಾರಾದ್ರೂ ಈ ನಿಮ್ಮಾಗೆ ಸಮಸ್ಯೆ ಇದಿದ್ರೆ ನೋಡಿ, ಕಾನೂನಾತ್ಮಕವಾಗಿ ಕಟ್ಟಿ.
ಹಾ, ಸರಿ ಸರ್, ಆಯ್ತು. ಹಾ.
ಎಲ್ಲರ ಹತ್ರ ಹೇಳೋದಿಷ್ಟೇ, ಕಾನೂನಾತ್ಮಕ ಕಟ್ಟಿ, ಕೈಯಲ್ಲಿ ಯಾರಿಗೂ ಹಣ ಕೊಡ್ಲಿಕ್ಕೆ ಹೋಗ್ಬೇಡಿ.
ಹಾ ಸರ್. ಹ್ಮ್.
ಏ
ನಾವು ತಗೊಂಡಿದೀವಿ ಸರ್, ನಾವು ನಿಯತ್ತಾಗ ಅವ್ರು ಕಟ್ಟಿಸ್ಕೊಂಡ್ರೆ ನಾವೂನು ಈಗ ನಮಗ್ ಕೊಟ್ಟಿದ್ದಾರೆ, ನಮ್ ಕಷ್ಟ ಕಾಲದಲ್ಲಿ ಕೊಟ್ಟಿದ್ದಾರೆ, ನಮಗೆ ಅನ್ಯಾಯ ಮಾಡ್ಬೇಕಂತ ಇಲ್ಲ. ನಮಗ್ ಅವ್ರು ಅನ್ಯಾಯ ಮಾಡಿದಾಗ ನಾವ್ ಕೇಳ್ದೇಬೇಕಲ್ಲ ಸರ್.
ಸರಿ, ಕರೆಕ್ಟೇ. ಈಗ ನೋಡಿ, ನಾವು ಹೇಳುದು ಅದನ್ನೇ ನೋಡಿ, ಅವ್ರು ಕೊಟ್ಟದ್ದು ಸರಿ ಆಗದೆ.
ನಾನು ಫಸ್ಟ್ ಟೆನ್ ತೌಸಂಡ್ ತಗೊಂಡ್ ಕ್ಲಿಯರ್ ಮಾಡಿದೀನಿ, ತರ್ಟಿ ತೌಸಂಡ್, ಸೆವೆಂಟಿ ತೌಸಂಡ್, ಒಂದ್ ಲ್ಯಾಕ್ ಎಲ್ಲಾ ಕ್ಲಿಯರ್ ಮಾಡ್ತಾ ಬಂದಿದ್ದೀನಿ.
ಹ.
ಲಾಸ್ಟ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ಒಂದ್ ಲ್ಯಾಕ್ ತಗೊಂಡಿದ್ದಾಗ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ವಿ, ಚಿಕ್ಕ ಚಿಕ್ಕ ಮಕ್ಳು ನನ್ ಮಕ್ಳಿರೋದು, ನಾವು ರೆಂಟೆಡ್ ಹೌಸ್ ಅಲ್ಲಿ ಇದ್ವಿ.
ಹಾ. ಹಾ.
ಅವ್ರು ಹೇಳಿದ್ರು ನೀವು ಸೆವೆಂಟಿ ತೌಸಂಡ್ ಇದೆ, ಇದ್ರಲ್ಲಿ ತರ್ಟಿ ತೌಸಂಡ್ ಆದ್ರೂ ಕ್ಲಿಯರ್ ಆಗ್ಬೇಕಮ್ಮ, ಹಂಗಾದ್ರೆ ಮ್ಯಾಮ್ ಮತ್ತೆ ಒಂದ್ ವೀಕ್ ಅಲ್ಲಿ ಲೋನ್ ಆಗುತ್ತೆ ಅಂದ್ರು.
ಹ್ಮ್. ಹಾ.
ಬೇರೆ ಕಡೆ ಇನ್ ಬಡ್ಡಿ ಸಾಲ ತಗೊಂಬಂದ್ ಅವ್ರಿಗೆ ಕಟ್ಟಿದೀನಿ.
ಹಾ.
ಕಟ್ಟಿದ್ಮೇಲೆ ನಿಮ್ಗೆ ಇನ್ಸೂರೆನ್ಸ್ ಒಂದ್ ಲಕ್ಷದ ಮೇಲೆ ಬೇಕು ಅಂದ್ರೆ ಇನ್ಸೂರೆನ್ಸ್ ಬಾಂಡ್ ಮಾಡಿಸ್ಲೇಬೇಕು, ಅದನ್ನ ಅಡ ಇಟ್ಕೊಂಡ್ ನಾವ್ ಕೊಡ್ತೀವಿ ಅಂದ್ರು.
ಹ್ಮ್.
ಅದನ್ನು ಮಾಡಿಸ್ದೆ, ಅವ್ರು ಹೇಳಿದ್ದೆಲ್ಲ ಮಾಡ್ಕೊಂಡು ಹೋಗಿದ್ದೀನಿ. ನೆಕ್ಸ್ಟ್ ನನಗೆ ಸಿಕ್ಸ್ ಮಂತ್ ಲೋನ್ ಕೊಡಕ್ ಓಡಾಡ್ಸಿದ್ರು.
ಹ್ಮ್.
ಸಿಕ್ಸ್ ಮಂತ್ ನನಗೆ ಅದು ಇದು ರೀಸನ್ ಹೇಳ್ಕೊಂಡು ಸಿಕ್ಸ್ ಮಂತ್ ಓಡಾಡ್ಸಿದ್ರು. ಬಾಡಿಗೆ ಮನೆಯವರು ಖಾಲಿ ಮಾಡಿ ಅಂತಿದ್ದಾರೆ, ಹಳ್ಳಿ ಮನೇಲಿ ಬಾಡಿಗೆ ಮನೆ ಸಿಗಲ್ಲ, ಅಲ್ಲಿ ಖಾಲಿ ಮನೆ ಖಾಲಿ ಮಾಡಿ ಅಂತಿದ್ದಾರೆ, ಇಲ್ಲಿ ಅರ್ಧ ಬರ್ಧ ಕನ್ಸ್ಟ್ರಕ್ಷನ್ ಆಗಿದೆ.
ಹ್ಮ್. ಹ್ಮ್.
ಕೇಳಿದ್ರೆ ಮತ್ತೆ ನೀವು ಬಾಣಾವರ್ಗ್ ಬನ್ನಿ ಸಂಘದವ್ರನ್ನೆಲ್ಲ ಕರ್ಕೊಂಡು ಅಂದ್ರು. ಎಲ್ಲ ಕೆಲ್ಸಕ್ಕೆ ಹೋಗಿದ್ರು ಸರ್, ನಾನು ಒಬ್ಳೆ ಹೋಗಿ ನಾಲ್ಕೂವರೆವರೆಗೂ ಕಾಯ್ದಿದ್ದೀನಿ ಹತ್ತು ಗಂಟೆಯಿಂದ, ಅವ್ರು ಬರ್ಲಿಲ್ಲ.
ಹ್ಮ್. ಹಾ. ಹ್ಮ್.
ನೆಕ್ಸ್ಟ್ ನೆಕ್ಸ್ಟ್ ಡೇ ನಿಮ್ಮೂರ್ಗೆ ನಾವೇ ಬರ್ತೀವಿ ಅಂತ ನಾಲ್ಕು ಗಂಟೆವರೆಗೂ ಕಾಯಿಸಿ ಹೇಳ್ ಕಳ್ಸಿದ್ರು.
ಹ್ಮ್.
ನೆಕ್ಸ್ಟ್ ಡೇ ಎಲ್ಲಾನು ಮನೇಲಿ ಕೂರ್ಸ್ಕೊಂಡು ಸಂಜೆವರೆಗೂ ಕಾಯ್ದಿದ್ದೀನಿ. ಸಂಜೆ ಬಂದವರು ನಿಮಗೆ one and half year loan ಆಗಲ್ಲ ಅಂದ್ರು.
ಬರ್ಲಿ. ಹ್ಮ್.
ನಿಮ್ದು ಇನ್ನು ಅವಧಿ ಮುಗ್ದಿಲ್ಲ, ಅವಧಿ ಮುಗ್ದಿಲ್ಲ ಅಂತ ಹೇಳೋರು ನಿನ್ನ ನೀವು ನಾನ್ ಬೇರೆ ಕಡೆಯಿಂದ ಬಡ್ಡಿ ಸಾಲ ತಂದು ಕಟ್ಟೋವರ್ಗು ಏನ್ ಮಾಡ್ತಿದ್ರಿ?
ಹ್ಮ್. ಹ್ಮ್.
ಅವತ್ ಹೇಳ್ಬೇಕಿತ್ತು ನಿಮ್ದು ಅವಧಿ ಮುಗ್ದಿಲ್ಲಮ್ಮ, ನೀವು ಇನ್ಸೂರೆನ್ಸ್ ತರ್ಟಿ ತೌಸಂಡ್ ಮತ್ತೆ ರಿಟರ್ನ್ ಎಲ್ಲ ಮಾಡ್ಬೇಡಿ ಅಂತ ಹೇಳ್ಬೇಕಿತ್ತು.
ಹ್ಮ್.
ಅವಾಗ ಆಗೋದೇ ಇಲ್ಲ ಅಂತ ಹೇಳಿದಾಗ ನಿಮ್ ಸಂಘದ ಸವಾಸನೆ ಬೇಡ, ಇನ್ ಮೂವತ್ ಸಾವಿರ ಇದೆ, ನಾನು ಎಲ್ಲಾದ್ರೂ ಇನ್ನೊಂದ್ ಕಡೆ ಬಡ್ಡಿ ಸಾಲ ತಂದು ಕ್ಲಿಯರ್ ಮಾಡ್ತೀನಿ, ನಿಮ್ ಸಂಘನೇ ಬೇಡ ಅಂತ ಬುಕ್ ಈ ತರ ಇಟ್ಟೆ.
ಹಾ.
ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್.
ಹಾ.
ಡಿಗ್ರಿ ಮೇಲೆ ನಾನು ಇನ್ನೊಂದು ಹುಡ್ಗಿ ನಮ್ಮೂರಲ್ಲಿ ಸಿಸ್ಟಮ್ ವರ್ಕ್ ಮಾಡ್ತಿದ್ದು, ಧರ್ಮಸ್ಥಳ ಸಂಘದಲ್ಲಿ ಕೆಲ್ಸ ಬಿಟ್ಲು.
ಹಾ.
ನಾನ್ ಜಾಯ್ನ್ ಆಗ್ಲಿಕ್ಕೆ ಅಂತ ಇಂಟರ್ವ್ಯೂಗೆ ಹೋದೆ.
ಹಾ.
ತಗೊಂಡಿದೀನಮ್ಮ, ನೀವು ಕೆಲ್ಸ ನೋಡ್ಕೊಳ್ಳಿ ಅಂದ್ರು, ಕಲ್ತ್ಕೊಳ್ಳಿ ಅಂತ ಹೇಳಿದ್ರು.
ಹಾ. ಹಾ.
ಸರಿ ಅಂತ ಕೆಲ್ಸ ಕಲ್ತ್ಕೊಳಕ್ ಎರಡ್ ವಾರ ಹೋದ್ಮೇಲೆ ನೀವು ಬುಕ್ ತೆಗೆದು ಬಿಸಾಕಿದ್ರಂತೆ, ನಿಮ್ ಸಂಘ ಬೇಡ ಅಂತ, ಈ ಸಂಘದ ಕೆಲ್ಸ ಬೇಕಾ, ತಗೊಳೋದಿಲ್ಲ ಅಂದ್ರು.
ಹ್ಮ್. ಹಾ. ಹಾ.
ಸರಿ ಕೆಲ್ಸ ನೋಡ್ಕೊಳ್ಳಿಕ್ ಏನು ಕೇಳಿದ್ರಿ ಅಂತ ಹೇಳಿ ನಾನ್ ಸುಮ್ನಾದೆ. ಮತ್ತೆ ನೆಕ್ಸ್ಟ್ ಮತ್ತೆ ಅವ್ರಾಗೆ ಕಾಲ್ ಮಾಡಿದ್ರು, ಬೇಡ ಅಂತ ಬಿಟ್ಟಾಕಿ ಸುಮ್ನಾದ್ರೆ ಅವ್ರಾಗೆ ಕಾಲ್ ಮಾಡಿ ನಮ್ಮ ಅಮ್ಮನ ಅಣ್ಣ ತೀರೋಗಿದ್ರು, ಅಲ್ಲಿದ್ದೀನಿ, ಇವತ್ ನೀವು ಮೂರ್ ಗಂಟೆ ಅಷ್ಟ್ರಲ್ಲಿ ಬರ್ಲೇಬೇಕು, ನಿಮ್ಮನ್ನ ಇಂಟರ್ವ್ಯೂ ಕರ್ದಿದೀವಿ ನಾವು, ನಿಮ್ಗೆ ಕೆಲ್ಸ ಬೇಕಂದ್ರೆ ಬನ್ನಿ ಅಂದ್ರು.
ಹಾ. ಹ್ಮ್. ಹಾ. ಹ್ಮ್.
ಸತ್ತಿರೋ ಹೆಣ ಬಿಟ್ಟು ಬಂದಿದ್ದೀನಿ ಸರ್ ಅವತ್ ನಾನು.
ಹಾ.
ಕರ್ಸಿ ತಗೊಂಡಿದೀವಮ್ಮ, ಕೋಪ ಕಮ್ಮಿ ಮಾಡ್ಕೊಂಡ್ ಕೆಲ್ಸ ಮಾಡ್ಕೊಂಡ್ ಹೋಗ್ರಿ ಇದೇ ಮಾತ್ ಅಂದಿದ್ದವ್ರು.
ಹಾ.
ಆಫೀಸಲ್ಲಿ ಏನೊಬ್ರು ಇರ್ತಾರೆ, ಅವ್ರು ಹೇಳಿದ್ರು, ಆಫೀಸ್ ಮೈನ್ ಚೇಂಬರ್ ಅಲ್ಲಿ ಒಬ್ರು ಇರ್ತಾರಲ್ವಾ, ಅವರೇ ಹೇಳಿದ್ರು ಹೋಗಿಮ್ಮ ತಗೊಂಡಿದೀವಿ ಇನ್ಮೇಲ್ ಮಾಡ್ಕೊಂಡ್ ಹೋಗಿ ಅಂತ.
ಹಾ. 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 ಹಾ.
ಸರಿ ಅಂತ ಮನೆಗ್ ಬಂದ್ರೆ ಮನೇಲಿರೋ ಇಲ್ಲಿ ಊರಲ್ಲಿ ಬಂದ್ ಎಸ್ ಪಿ ಹತ್ರ ಹೇಳಿದ್ರೆ ಎಸ್ ಪಿ ನೆಕ್ಸ್ಟ್ ಡೇ ಹೇಳ್ತಾರೆ ನಿಮ್ಮನ್ ತಗೊಂಡಿಲ್ವಂತೆ, ನಿಮಗೆ ಕೋಪ ಜಾಸ್ತಿ ಅಂತ. ಆರ್ ತಿಂಗ್ಳು ಕಾಯ್ದಿದ್ದೀನಿ ನಾನು ಸರ್, ಸಿಕ್ಸ್ ಮಂತ್ ನಾನ್ ಕಾಯ್ದಿದ್ದೀನಿ, ನನ್ ತಾಳ್ಮೆ ಲೆಕ್ಕ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರ ಐದ್ ನಿಮಿಷದಲ್ಲಿ ಆಗಲ್ಲ ಅಂತ ಹೇಳಿದ್ರು.
ಹ್ಮ್.
ಸರಿ ನಾನ್ ಬೇರೆ ಕಡೆ ತಂದು ತರ್ಟಿ ತೌಸಂಡ್ ನಿಮಗೆ ಕಟ್ಟಿದ್ದೀನಲ್ವಾ, ನನ್ನ ಅಮೌಂಟ್ ನ ನೀವು ವೀಕ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅದು ಕ್ಲಿಯರ್ ಆಗೋವರೆಗೂ ನಾನ್ ಕಟ್ಟಲ್ಲ ಅಂತ ಹೇಳಿದಾಗ ಲೋನ್ ಮಾಡ್ಕೊಟ್ರು ನನಗೆ.
ಹ್ಮ್. ಹ್ಮ್.
ಒಂದೂವರೆ ವರ್ಷ ಆಗಲ್ಲ ಅಂದಿದ್ದರು, ಅವಾಗ ಹೆಂಗಾಯ್ತು, ನಾನು ತರ್ಟಿ ತೌಸಂಡ್ ಅಷ್ಟೇ ಕಟ್ಟಿದೀನಿ, ನಾನ್ ಕಟ್ಟಲ್ಲ ಅಂದಾಗ ಹೆಂಗಾಯ್ತು ಲೋನು? ಅದೆಲ್ಲ ಆದ್ಮೇಲೆ ಸರಿ ನಮ್ಗೆ ಎಮರ್ಜೆನ್ಸಿ ಬೇಕಿತ್ತು ಸದ್ಯ ಕೊಟ್ರಲ್ಲ ಅಂತ ತಗೊಂಡ್ ನಾವ್ ಕಟ್ಕೊಂಡ್ ಹೋದ್ವಿ.
ಹ್ಮ್. ಹಾ.
ಈಗ್ಲೂ ನಾನ್ ಕಟ್ತಾನೆ ಇದೀನಿ, ವೀಕ್ಲಿ ನಾನ್ ಟೂ ತೌಸಂಡ್ ಕಟ್ತಾ ಇದೀನಿ ಸರ್.
ಹಾ.
ನಾನ್ ಕಟ್ಟೋದ್ ನಿಲ್ಸಿಲ್ಲ. ಲಾಸ್ಟ್ ವೀಕ್ ಅವ್ರಿಗೂ ಎಸ್ ಪಿ ಅವ್ರಿಗೂ ನನ್ಗೂ ಜಗಳ ಆಯ್ತು, ನಾನ್ ಕಟ್ಟೋದಿಲ್ಲ ನೀವೇನಕ್ಕೆ ಹಿಂಗ್ ಕಟ್ ಮಾಡ್ಕೊಂಡಿದೀರಾ ಅಂತ.
ಹಾ. ಹ್ಮ್.
ಆದ್ರೂ ಸಂಘದವ್ರಿಗೆ ಬೇಜಾರ್ ಮಾಡ್ಬಾರ್ದು ಅಂತ ಎರಡ್ ಸಾವಿರ ಈ ಈ ಸಂಡೇನು ಕಟ್ಟಿದೀನಿ, ಸಂಡೇ ಸಂಡೇ ಕಟ್ತಾ ಇದೀವಿ ನಾವು.
ಹಾ.
ಈ ಸಂಡೇನು ನಾನು ಕಟ್ಟಿದ್ದೀನಿ.
ಹಾ.
ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಇದೆ ಸರ್ ಇನ್ನು.
ಅಲ್ಲಮ್ಮ, ನಿಮ್ದು ಹಣ ಅಲ್ಲಿ ಅವ್ರು ತಗೊಳ್ತಾ ಇದ್ರೆ, ನೀವು ಕಟ್ತಾ ಇದ್ರೆ ಅವ್ರು ಇನ್ನೂ ಕೂಡ ಇದೇ ತರ ನಿಮ್ಮನ್ನು ಮೋಸ ಮಾಡೋದು ಜಾಸ್ತಿ ಅಲ್ವಾ?
ಹಾ. ಅದೇ ಸರ್, ಅದಕ್ಕೇನೆ ನಾನು ಇವ ಈ ಪ್ರಶ್ನೆ ಮಾಡ್ತಾ ಇದೀನಿ ನಾನು ಅವ್ರಿಗೆ.
ಹ್ಮ್.
ಒನ್ ವೀಕ್ ಇಂದ ನನಗೆ ಅವ್ರ ಇನ್ಸೂರೆನ್ಸ್ ನೀನ್ ಬಂದ್ ಸೈನ್ ಹಾಕು, ರಿನಿವಲ್ ಆಗುತ್ತೆ ಅಂತಿದ್ದಾರೆ. ನಾನ್ ಸೈನ್ ಹಾಕಲ್ಲ, ನೀನ್ ಮನೆ ಹತ್ರ ಬಾ, ನಾನ್ ನಿನಗೆ ತೋರ್ಸ್ಬೇಕು, ನೀನ್ ನನಗೆ ಆ ಟ್ವೆಲ್ ತೌಸಂಡ್ ಏನು ಕಟ್ಟಿಸ್ಕೊಂಡಿದೀರಾ ಅದನ್ನ ಕ್ಲಾರಿಟಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅವ್ರ ಮನೆ ಹತ್ರ ಬರ್ತಾ ಇಲ್ಲ.
ಅದಕ್ಕೆ ಅದಕ್ಕೆ ಬ- ಬರ್ಬೇಕಾದ್ರೆ ನೀವು ಹಣ ಕಟ್ಟೋದನ್ನು ನಿಲ್ಲಿಸ್ಬೇಕು.
ಹಾ, ನಿಲ್ಲಿಸ್ಬೇಕು.
ಅವ್- ಆ, ನೀವು ಕಟ್ಟೋದು ಬೇಡ.
ಈ ವೀಕ್ ಕಟ್ಟಲ್ಲ ನಾನು.
ನೀವು ಇನ್ನು ಮುಂದೆ ನೀವು ಕಟ್ಟಬೇಕಾದ್ರೆ ನೀವು ಹೇಳಿ, ನಂಗೆ ಕಾನೂನಾತ್ಮಕವಾಗಿ ನಾನು ಕಟ್ತೇನೆ.
ಹಾ. ಹಾ. ಹಾ.
ಕಾನೂನಾತ್ಮಕ ಯಾಕಂದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಡ್ಲಿ.
ಹಾ.
ನೀವು ಏನೆಲ್ಲ ಕೊಟ್ಟಿದ್ದೀರಾ, ಡಾಕ್ಯುಮೆಂಟ್ ಏನು ಕೊಟ್ಟಿದ್ದೀರಮ್ಮ ಅದಕ್ಕೆ?
ಆಧಾರ್ ಕಾರ್ಡು, ಪಾಸ್ಬುಕ್ ಅಷ್ಟೇ ಸರ್.
ಅಷ್ಟೇ ಕೊಟ್ಟದಲ್ಲ?
ಹಾ.
ಇನ್ನು ಮುಂದೆ ನೀವು ಯಾವುದಕ್ಕೂ ಒಂದು ತಂಬು, ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಫೋಟೋ, ಖಾಲಿ ಪೇಪರಿಗೆ ಖಾಲಿ ಪೇಪರಿಗೆ ಸೈನ್.
ಹಾ. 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 ಹಾ, ಹೌದೌದು. ಖಾಲಿ ಪೇಪರ್ ಸೈನ್ ಎಲ್ಲ ಹಾಕಿಲ್ಲ.
ಹಾ.
ತಂಬ್ ಇಂಪ್ರೆಷನ್ ಅದೇ ಅಲ್ಲ, ಅವ್ರ ಹತ್ರ ಒಂದ್ ಇರುತ್ತಲ್ಲ ಇದ್ರಲ್ಲಿ ಅವರದ್ದು.
ಹಾ ಹಾ ಅದು ನಿಜವಾಗಿ ತಗೊಳ್ ಅದು ನಿಜವಾಗಿ ತಗೊಳ್ಲಿಕ್ಕಿಲ್ಲ ಅವರು.
ಹಾ.
ಸುಪ್ರೀಂ ಕೋರ್ಟಿನ ಆರ್ಡರ್ ಉಂಟು, ಅದು ತಗೊಳ್ಲಿಕ್ಕಿಲ್ಲ.
ಹಾ.
ನಿಮ್ಮ ನೋಡಿ, ನೀವು ಒಂದು ತಮ್ಮು ಕೊಟ್ಟರಿಂದ ನಿಮ್ದೆಲ್ಲ ಡೀಟೇಲ್ ಅವರಿಗೆ ಹೋಗ್ತದೆ, ಅದು ಗೊತ್ತಾ ನಿಮ್ಗೆ?
ಹೌದು. ಹಾ.
ಅರ್ಥ ಆಯ್ತಾ ನಿಮ್ಗೆ? ನೀವು ನೀವು
ಅದೇ ಇದ್ರಲ್ಲಿ Aadhaar card O T P ತಗೊಳ್ತಾರಲ್ಲ ಆತರ.
ಆ ಓ ಟಿ ಪಿಗಿಂತ ಮೇನ್ ಇದೆ ಡೇಂಜರ್ ಇದು.
ಹಾ.
ಓ ನೋಡಿ, ನಿಮ್ದು ತಂಬು ಆದ್ರೆ ಓ ಟಿ ಪಿ ಅವಶ್ಯಕತೆನೇ ಇಲ್ಲ ಅಲ್ಲಿ.
ಹಾ, ಹೌದು.
ಅವ್ರ ತಂಬು ನಿಮ್ದು ಐವತ್ತ ಮೂರು ಲಕ್ಷ ಜನರದು ಆ ತಂಬನ್ನು ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅವರು, ಬಯೋಮೆಟ್ರಿಕ್.
ಹಾ. ಹೌದು.
ಆ ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತೇನೆ, ನೀವು ಸ್ವಲ್ಪ ಎಜುಕೇಟೆಡ್, ನಿಮ್ಮೂರಲ್ಲಿ ಸ್ವಲ್ಪ ಜನರಿಗೆ ಇದರ ಬಗ್ಗೆ ಮಾಹಿತಿ ಕೊಡಿ.
ಹೌದು ಸರ್. ವೀಕ್ಲಿ ಟೂ ತೌಸಂಡ್ ಕಟ್ತಾ ಇದೀನಿ ಸರ್.
ಸರಿ.
ಟೋಟಲ್ ಏಟ್ ತೌಸಂಡ್ ಆಯ್ತಾ?
ಹಾ.
ಒಂದ್ ಮಂತ್ ಬ್ಯಾಲೆನ್ಸ್ ಶೀಟ್ ಇನ್ನೊಂದ್ ಬಂದ್ ಬ್ಯಾಲೆನ್ಸ್ ಶೀಟ್ಗೂ five thousand seven hundred main balance ಕಮ್ಮಿ ಹಾಕಿದ್ದಾರೆ.
ಹ್ಮ್. ಹಾ.
ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂದ್ರೆ six seven eight two thousand three hundred interest cut ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್ ವಾರಕ್ಕೆ ಲೆಕ್ಕ ಮಾಡಿ.
ಹ್ಮ್. ತಿಂಗಳಿಗೆ, ಮಂತ್ಲಿ ಮಂತ್ಲಿ monthly two thousand eight hundred cut ಮಾಡ್ತಾ ಇದ್ದಾರೆ.
ತಿಂಗಳಿಗೆ. ಹಾ, ತಿಂಗಳಿಗೆ ಲೆಕ್ಕ ಮಾಡಿ. ಹಾ.
ಆ ಸಾರಿ, ಇದು ಅದು ಇನ್ಸೂರೆನ್ಸ್ ಎಲ್ಲ ಬಿಟ್ಟು ಟೂ ತೌಸಂಡ್ ಅಲ್ಲ, ಟೂ ಲ್ಯಾಕ್ ತರ್ಟಿ ತೌಸಂಡ್ಗೆ two thousand three hundred cut ಮಾಡ್ತಾ ಇದ್ದಾರೆ.
ಹಾ. ಹಾ. ಹಾ, ಎಷ್ಟಾಯ್ತು ಹಾಗಾದ್ರೆ?
ಅಂದ್ರೆ ಒನ್ ರುಪೀಸ್.
ಹಾ.
ಒನ್ ರುಪಿ ಆಯ್ತು ಇಂಟ್ರೆಸ್ಟ್.
ಹಾ.
ಅವಾಗ್ಲೂ ಅವ್ರು ಅಷ್ಟೇ ಕಟ್ ಮಾಡ್ತಿದ್ದು.
ಹಾ.
ಅವ್ರು ಹೇಳ್ತಾರೆ ಲಾಸ್ಟ್ ಮಂತ್ ಲಾಸ್ಟ್ ನಾನು ಒಂದ್ ಲಕ್ಷಕ್ಕೆ ಒಂದ್ ಸಾವಿರ ಯಾಕೆ ಕಟ್ ಮಾಡ್ತಾ ಇದೀರ ಅಂದ್ರೆ, ನೀವು ಅಮೌಂಟ್ ಜಾಸ್ತಿ ಕಟ್ತಾ ಇದ್ರೆ ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಇದೆ ಅಂತ.
ಹ್ಮ್. ಆ, ಇಂಟ್ರೆ ಇಂಟ್ರೆಸ್ಟ್ ವರ್ಷಕ್ಕೆ ಲೆಕ್ಕ ಮಾಡಿ.
ಟ್ವೆಂಟಿ ಫೈವ್ ಸಮಥಿಂಗ್ ಆಗುತ್ತೆ. ಹಾ, ಇಂಟ್ರೆಸ್ಟ್ ವರ್ಷಕ್ಕೆ. ಹಾ.
ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ?
ಅದು ಟ್ವೆಂಟಿ ಫೈವ್ ತೌಸಂಡ್ ಇಂಟ್ರೆಸ್ಟ್ ಅಂದ್ರೆ ಒಂದ್ ರೂಪಾಯಿ ತರ ಅಂದ್ರೆ ಓಕೆ ಸರ್. ಅದು ಇದು ಬೇರೆ, ಇನ್ಸೂರೆನ್ಸ್ ಬೇರೆ.
ಅಲ್ಲ ಸರ್, ಅಲ್ಲಮ್ಮ
ಆಮೇಲೆ ಇದ್ಯಾವ್ದು P R K twelve thousand ಅಂತೆ.
ಅಲ್ಲಮ್ಮ, ನಾನು ಹೇಳಿದ ಅರ್ಥ ಆಯ್ತಾ?
ಹ್ಮ್. ಹಾ.
ನೀವು ಒಂದು ಲಕ್ಷಕ್ಕೆ ತಿಂಗಳಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕಟ್ತೀರ ಇಂಟ್ರೆಸ್ಟ್ ವರ್ಷಕ್ಕೆ ಎರಡು ಲಕ್ಷಕ್ಕೆ.
ವರ್ಷಕ್ಕೆ ವರ್ಷಕ್ಕೆ ಎರಡ್ ಲಕ್ಷಕ್ಕೆ.
ಅವ್ರು ಹೇಳಿದೆಷ್ಟು?
ಹ್ಮ್.
ಅವ್ರು ಹೇಳಿರೋದು ಕಮ್ಮಿ ಸರ್, ಫುಲ್ ಕಮ್ಮಿ ಇರುತ್ತೆ ನಿಮಗೆ ಇಂಟ್ರೆಸ್ಟ್ ಅಂತ ಹೇಳಿರೋದು ಅವರು.
ಆಯ್ತಲ್ವಾ?
ಹಾ.
ಅಲ್ಲ, ಯಾಕಂತ ಹೇಳಿದ್ರೆ ನಾನು ಈ ಮಾತು ನಿಮ್ಮ ಹತ್ರ ಕ್ಲಿಯರೆನ್ಸ್ ಯಾಕೆ ತಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಹೇಳಿದ್ರೆ ಜನರಿಗೆ ತಪ್ಪು ಅಂತ ಹೇಳ್ತಾರೆ.
ಹಾ. ಹಾ.
ಈಗ ನಿಮ್ಮ ಬಾಯಿಂದ ನೀವೇ ಲೆಕ್ಕ ಮಾಡ್ಕೊಂಡು ನೀವೇ ಹೇಳ್ತಾ ಇದ್ದೀರಿ ಅಲ್ವಾ?
ಹೌದು.
ಸರಿ ಅಲ್ವಾ?
ಹೌದು ಸರ್.
ನಾನೊಬ್ಬ, ನೀವು ಸದಸ್ಯ ಸಂಘದ, ನೀವು ಸಾಲಗಾರ, ನಿಮ್ಗೆ ಎಷ್ಟು ಲೋನ್ ಕೊಟ್ಟಿದ್ದಾರೆ ಅದರ ಬಗ್ಗೆ ನೀವು ಅದನ್ನೇ ಲೆಕ್ಕ ಮಾಡಿ ನನ್ನ ಹತ್ರ ಹೇಳಿದಿರಿ ಅಲ್ವಾ?
ಹಾ. ಹೌದು ಸರ್, ಸಾಲಗಾರ. ಹಾ. ಹೌದು.
ಇದು ಯಾಕಂದ್ರೆ ನೀವು, ನಾನು ಅದಕ್ಕೆ ನಿಮ್ಮ ಹತ್ರ ಫಸ್ಟ್ ಹೇಳಿದೆ, ಯಾಕಂದ್ರೆ ನಿಮ್ಮ ಮಾತಲ್ಲಿ ನಿಮ್ಗೆ ಗೊತ್ತಾಯ್ತು ನಿಮ್ದು ರೆಕಾರ್ಡಿಂಗ್ ಮಾಡ್ಬೋದು, ಇದನ್ನು ಯೂಟ್ಯೂಬ್ಗೆ ಹಾಕ್ಬೋದು ಅಂತ ಹೇಳಿ ನಿಮ್ಮ ಹತ್ರ ಕೇಳ್ತೆ, ಪಬ್ಲಿಸಿಟಿ ಮಾಡ್ಬೋದು ಅಂತ ಹೇಳಿ.
ಹಾ.
ಅದಕ್ಕೆ ನಿಮ್ಮ ಹತ್ರ ಮಾಹಿತಿ ತಕೊಂಡು ಈಗ ಇದು ಮಾಡ್ತಾ ಇದ್ದೇನೆ
ಹೌದು ಸರ್. ಹಾ, ಅದೇ ಸರ್, ನನ್ಗೆ ಎರಡೆರಡು ಸಲ ಇನ್ಸೂರೆನ್ಸ್ ಹಾಕಿದ್ದಾರೆ, ಎರಡೆರಡು ಸಲ ಇನ್ಸೂರೆನ್ಸ್ ಹೇಳ್ತಾರೆ, ಪ್ರೀ PRK ಅಂತ ಹೇಳ್ತಾರೆ, ಅದು ಕ್ಲಾರಿಟಿ ಕೊಡ್ತಾ ಇಲ್ಲ ನನ್ಗೆ ಅವರು.
ಸರ್. ಹ್ಮ್. ಈಗ ನೀವಂದ್ರೆ PRK ನೋಡಿ, PRK bond ಕೊಡುದಿಲ್ಲ, ಸುರಕ್ಷಾ
ಹಾ, ಕೊಟ್ಟಿಲ್ಲ, ಯಾವುದೇ PRK bond ಅಂತ ಕೊಟ್ಟಿಲ್ಲ ನನಗೆ.
ಆ, ಆದ್ರೆ ಬಾಂಡ್ ಕೊಡುದಿಲ್ಲ ಯಾವುದೇ ಒಂದು
ಹಾ, ಬಾಂಡ್ ನನಗೆ ಯಾವ್ದು ಕೊಟ್ಟಿಲ್ಲ, PRK ಅಂತ ಕೊಟ್ಟಿಲ್ಲ ಸರ್.
ಹಾ, ಅದನ್ನು ನೀವೇನು ಮಾಡ್ಬೇಕಂದ್ರೆ ಈಗ ನೀವು ಅವರ ಹತ್ರ ಕೇಳ್ಬೇಕು, ನನಗೆ PRK bond ಮತ್ತು ಸಂಘದ ಪಾಸ್ ಪುಸ್ತಕ ಕೊಡಿ, ನಾವು ಹಣ ಕಟ್ತೇವೆ, ಕಾನೂನಾತ್ಮಕವಾಗಿ ನಾವು ಕಟ್ತೇವೆ.
ಹಾ. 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 ಹಾ.
ಹ? ನೀವು ಕೈಯಲ್ಲಿ ಯಾರಿಗೂ ಕೂಡ ಕ್ಯಾಶ್ ಕೊಡ್ಲಿಕ್ಕಿಲ್ಲ.
ಅದೇ. ಹಾ.
ಮತ್ತೆ ಅವರು ನಿಮ್ಗೆ ಲೋನ್ ಕೊಟ್ಟಿದ್ದಾರಲ್ಲಮ್ಮ,
ಹಾ ಸರ್.
ಅವರು ಲೋನ್ ಕೊಟ್ಟದ್ದು ನಿಮ್ಮ ಸ- ಯಾವ್ದರಿಂದ ಕೊಟ್ಟದಮ್ಮ ನಿಮ್ಗೆ ಲೋನು?
ನಮಗೆ ಬ್ಯಾಂಕ್ ಒಂದ್ ನಿಮಿಷ ಇರಿ, ಇಲ್ಲಿ ಹಾಕಿದ್ದಾರೆ ಸ್ಲಿಪ್ಪು. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಅಂತ ಇದೆ ಸರ್ ಸ್ಲಿಪ್ ಅಲ್ಲಿ.
ಸ್ಲಿಪ್ ಅಲ್ಲಿ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್.
ಹಾ.
ಅದು ಎಲ್ಲಿಂದ ಎಲ್ಲಿಗೆ ಬಂದಿದೆ ಹೇಳಿ?
ಒಂದ್ ನಿಮಿಷ ನೋಡ್ತೀನಿ.
ಈಗ ನಿಮ್ಗೆ ನಿಮ್ಮ ಪರ್ಸನಲ್ ಅಕೌಂಟ್ಗೆ ಹಣ ಬಂದದಾ?
ಹಾ. ಪರ್ಸನಲ್ ಸರ್, ನಮ್ಮ ಅಕೌಂಟ್ಗೆ ಹಾಕಿದ್ರು ಅಮೌಂಟ್.
ಅದು ಯಾಕೆ ಪರ್ಸನಲ್ ಅಕೌಂಟ್ಗೆ ಹಣ ಬಂದ, ನಿಮ್ಮ ಸಂಘದ ಅಕೌಂಟ್ಗೆ ಯಾಕೆ ಬರ್ಲಿಲ್ಲ ಹಣ?
ಅದೇ ಸಂಘದ ಅಕೌಂಟಿಂದ ನಮಗೆ ಏನು ಕೊಟ್ಟಿಲ್ಲ ಸರ್, ಸಂಘದ ಅಕೌಂಟಿಂದ ಒಂದು ಕಾರ್ಡ್ ಕೊಟ್ಟಿದ್ದಾರೆ ಅಷ್ಟೇ.
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೇನೆ.
ಹಾ.
ನಿಮ್ಮ ಈಗ ಸ್ಟೇಟ್ಮೆಂಟ್ ನಿಮ್ಮ ಕೈಯಲ್ಲಿ ಉಂಟಾ?
ಹೌದು.
ಸ್ಟೇಟ್ಮೆಂಟ್ ಮೇಲೆ ಉಂಟಲ್ಲ, ಅಲ್ಲಿ ನಿಮ್ಮ ಸಂಘದ ಅಕೌಂಟ್ ನಂಬರ್ ಉಂಟು ನೋಡಿ, C C S C balance ಅಂತ ಅಲ್ಲಿ ನೋಡಿ, C C S C balance ಅಂತ ಉಂಟಲ್ವಾ?
ಹೌದು. ಹಾ, ಸಿ ಸಿ ಖಾತಾ ಸಂಖ್ಯೆ minus two lakh seventy nine thousand eight nought one ಬರ್ತಾ ಇದೆ ಸರ್.
ಹಾ, ಹೌದಲ್ಲ. ಇಲ್ಲಿ ಎಷ್ಟು ಉಂಟು?
ಮೈನಸ್
ಇಲ್ಲಿ ಬಾಕಿ ಅಸಲು ಕಾಣ್ತದೆ, ಇಲ್ಲಿ ಲಾಸ್ಟ್ ಕಾಲಮ್ ಬನ್ನಿ,
ಲಾಸ್ಟ್ ಕಾಲಮು ಬಾಕಿ ಅಸಲು two lakh ninety four thousand six sixteen ಇದೆ.
ಲಾಸ್ಟ್
Three lakh thirty thousand ಅದು ಒಟ್ಟು ಮೊತ್ತ ಅಂತ ಇದೆ.
three lac ಒಟ್ಟು ಒಟ್ಟು ಮೊತ್ತ, ಹಾ ಒಟ್ಟು ಮೊತ್ತ ಒಟ್ಟು ಮೊತ್ತ
ಅದೇ ಸಾಲ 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 ಇರೋದು. ಹ್ಮ್ ಹ್ಮ್ ಟೋಟಲ್ ಸಾಲ ಬ್ಯಾಲೆನ್ಸ್ ಇರೋದು ಅದು ಅಂತ ತೋರಿಸ್ತಾ ಇರೋದು.
ಇದೆಷ್ಟು? ಸರಿ ಸರಿ.
Three lakh thirty thousand five twenty two ಇದೆ ಇದು ಒಟ್ಟು ಮೊತ್ತ.
ಹಾ ಹಾ ಮೂರು ಮೂರು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ನಲ್ವತ್ತೆರಡು ಅಲ್ವಾ?
ಹ್ಮ್ ಹ್ಮ್ ಮೇಲ್ಗಡೆ ಸಿ ಸಿ ಮೈನಸ್ ಅದು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರೊಂದು.
ಹೌದು.
ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಅಲ್ವಾ?
ಡಿ ಪಿ ಲಿಮಿಟ್ ಐದ್ ಲಕ್ಷ ಅಂತ ಇದೆ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಇದು ಇದು ಸಿ ಸಿ ಬ್ಯಾಲೆನ್ಸ್ ಅಲ್ಲಿ ಇರುವುದನ್ನು ಅದು ನಂಗೆ ಕರೆಕ್ಟ್ ಆಗಿ clearance ಕಾಣುದಿಲ್ಲ.
ಹ್ಮ್ C C bill
ಎರಡು lakh
two lakh seventy nine thousand eight nought one sir.
ಅಲ್ಲಿ ಆ, ಇಲ್ಲಿಗೆ ಮತ್ತು ಅಲ್ಲಿಗೆ ಎಷ್ಟು ಡಿಫರೆನ್ಸ್ ಉಂಟಮ್ಮ?
ಯಾವ್ದಕ್ಕೆ ಸರ್? ಒಟ್ಟು ಬಾಕಿ ಅಸಲು ಅಂತ ಇರುತ್ತಲ್ಲ ಅದಕ್ಕ
ಅದು ಅದ್- ಅದಕ್ಕೆ
ಫಿಫ್ಟೀನ್ ತೌಸಂಡ್ ಸರ್.
ಎಷ್ಟು? ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಉಂಟಲ್ವಾ?
ಹಾ ಹೌದು.
ಯಾಕೆ ಅದು ಹೆಚ್ಚು ಕಮ್ಮಿ ಬಂತು?
ಅವ್ರು ಹೇಳೋದು ಯಾವ ತರ ಅಂದ್ರೆ ನಿಮಗೆ total D P limit five lakh ಇರುತ್ತೆ, ಅದ್ರಲ್ಲಿ two lakh ninety four thousand ಏನಿದೆ ಅದು ನಿಮ್ ಆಲ್ರೆಡಿ ತಗೊಂಡಿರೋದು.
ಕರೆಕ್ಟ್ ಕರೆಕ್ಟ್. ಹ್ಮ್
ಆ ಐದ್ ಲಕ್ಷದಲ್ಲಿ ಮೈನಸ್ ಇರೋದು ಇದು two lakh seventy nine thousand ಅಂತ ಹೇಳ್ತಾರೆ.
ಹ್ಮ್ ಅಲ್ಲ, ಇದು ಇದು ನೋಡಿ ಅಮ್ಮ, ಇಲ್ಲಿ ಡಿ ಪಿ ಮತ್ತು ಇದು ಕರೆಕ್ಟ್.
ಹ್ಮ್
ಇದು ನಿಮ್ಮ ಸಂಘಕ್ಕೆ ಇಷ್ಟು ಲೋನ್ ಕೊಡ್ಬೋದು ಅಂತ ಅವರು ಹೇಳಿದ್ದಾರೆ.
ಹ್ಮ್
ಬ್ಯಾಂಕಿನಲ್ಲಿ ನಿಮ್ಗೆ ಇಷ್ಟು ಬ್ಯಾಂಕ್ ಇಷ್ಟು ಲೋನ್ ಅವರು ನಿಮ್ಗೆ ರೆಡಿ ಮಾಡಿ ಇಟ್ಟಿದ್ದಾರೆ.
ಹಾ ಹಾ
ಅದರಲ್ಲಿ ಈಗ ನಿಮ್ಗೆ ಸಿಕ್ಕಿದೆಷ್ಟು? ಮೂರ್ ಲಕ್ಷದ ಚಿಲ್ಲರೆ, ಮೂರ್ ಲಕ್ಷದ ಹದಿನೈದು ಸಾವಿರ ಚಿಲ್ಲರೆ, ಹದಿನೈದು ಹದಿನಾರು ಸಾವಿರ ಲೆಕ್ಕ ತಗೊಳ್ಳಿ ಅಲ್ವಾ?
ಮೂವತ್ ಸಾವಿರ. ಹಾ ಹಾ ಅದ ಹದ್ನಾರು ಸಾವಿರ ಹದಿನೈದು ಸಾವಿರ ಚಿಲ್ಲರೆ ಸಿಗುತ್ತೆ ಸರ್.
ಮತ್ತೆ ಉಳಿದಷ್ಟು ಅರವತ್ತ ಹಾ ಹೌದಲ್ವಾ? ಇದು ಬಾಕಿ ಕೆಳಗಡೆ ಇಷ್ಟು ಹಣ ಯಾಕೆ ತಗೊಳ್ತಾರೆ ಅಂತ ನಾನು ಕೇಳೋದು ಈಗ.
ಹ್ಮ್ ಅದೇ ಗೊತ್ತಾಗೋದೇ ಇಲ್ಲ ಸರ್. ಎಕ್ಸ್ಟ್ರಾ ಸಖತ್ ಎಕ್ಸ್ಟ್ರಾ ತಗೊಂತಾರೆ.
ಆ ಇದು ಪ್ರಶ್ನೆ. ಇದ ಇದನ್ನು
ನನಗೆ ಈಗ ಇಷ್ಟ ದಿನ ಅರ್ಥ ಆಗ್ತಿರ್ಲಿಲ್ಲ, ಅದು ಟ್ವೆಲ್ ತೌಸಂಡ್ ಎಕ್ಸ್ಟ್ರಾ ಮತ್ತೆ ಮತ್ತೆ ಹಾಕಿದ್ರಲ್ಲ. ಹಾ
ಇಲ್ಲಿ ಹಣ ಅವ್ರು ಜಾಸ್ತಿ ತಗೊಳ್ತಾ ಇದ್ದಾರೆ ನಿಮ್ಮ ಕೈಯಿಂದ ಅಲ್ವಾ?
ಹ್ಮ್ ಅದೇ ಸರ್, ಈ ವೀಕಿಂದ ನಾನು ಕಟ್ಟಲ್ಲ ಅಂತ ಹೇಳ್ತೀನಿ ಅವರಿಗೆ, ನೀವ್ ಹೇಳ್ದಂಗೆನೆ.
ಹಾ, ನೀವು ಇದನ್ನು ಕ್ಲಿಯರೆನ್ಸ್ ಮಾಡ್ಕೊಳ್ಳಿ ಫಸ್ಟಿಗೆ. ಇದು ಯಾಕೆ ಇಷ್ಟು ಹಣ ಜಾಸ್ತಿ ಹೋಗ್ತದೆ?
ಹಾ ಹಾ
ನೀವು ನೋಡಿ ಎಲ್ಲ ಸಾಲ ತಕೊಂಡದ್ದು, ಯಾವ್ದು ಕ್ಯಾಶ್ ಕೊಡ್ಲಿಲ್ಲ ಅಲ್ವಾ?
ಹೌದು.
ಅಲ್ವಾ? ಸಾಲ ಅಂದ ಮೇಲೆ ಎಲ್ಲ ಬ್ಯಾಂಕಿಂದಲೇ ಬರ್ಬೇಕಲ್ವಾ?
ಹ್ಮ್ ಹೌದು ಸರ್, ಬ್ಯಾಂಕಿಂದ ಬರ್ಬೇಕು.
ಹಾ, ಇದು ಬಾಕಿ ಎಲ್ಲ ಯಾಕೆ ಹೀಗೆ ಹಾಕಿದ್ದಾರೆ ಅಲ್ವಾ? ಅದೊಂದು ಇದನ್ನೊಂದು ಕ್ಲಿಯರೆನ್ಸ್ ಆಯ್ತಲ್ಲ.
ಹ್ಮ್
ಮತ್ತೆ ನಿಮ್ದು ನೀವು ಹೇಳುದು ಮೇಲ್ಗಡೆಯದ್ದು.
ಹಾ ಹ್ಮ್ ಮೇಲ್ಗಡೆ ಅದು ಒಂದ್ balance sheet, first balance sheet ಅಲ್ಲಿ ಏಟ್ ತೌಸಂಡ್ ಸಮಥಿಂಗ್ ಇದೆ ನೋಡಿ, ಅದನ್ನ ಮುರ್ಕೊಂಡ್ ಕೊಟ್ಟಿದ್ದಾರೆ.
ಹ,
Next balance sheet next month ಅಲ್ಲೇ ಮತ್ತೆ ಲೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ, ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ ನೋಡಿ.
ಹೌದು.
ಹ್ಮ್ ಒಂದೇ ಮಂತ್ ಬ್ಯಾಲೆನ್ಸ್ ಶೀಟ್ ಅದು ಡಿಫ್ರೆನ್ಸ್ ಇರೋದು.
ನೋಡಿ ನೋಡಿ ಅಮ್ಮ, ನೀವು ಹಣ ಕಟ್ತಾ ಕಟ್ಕೊಂಡು ಹೋದ್ರೆ ಅವ್ರು ನಿಮ್ಗೆ ಉತ್ತರ ಕೊಡಲ್ಲ.
ಹಾ ಹ್ಮ್
ನೀವು ಕಟ್ಟುವುದನ್ನು ನಿಲ್ಲಿಸಿದ್ರೆ ನಿಮ್ಗೆ ಬೇಗ ಬಂದು ಉತ್ತರ ಕೊಡ್ತಾರೆ.
ಹಾ
ಯಾಕೆ ಹೇಳಿ?
ಅವ್ರಿಗೆ ಅಮೌಂಟ್ ಬರ್ಬೇಕಲ್ಲ ನಮ್ದು, ನಮ್ ಕಡೆಯಿಂದ.
ಹೌದಲ್ವಾ? ಹಾ, ಅದೇ ನೀವು ಇನ್ನು ಎಲ್ಲಿ ನಂಗೆ ಅದಕ್ಕೆಲ್ಲ ಕ್ಲಿಯರೆನ್ಸ್ ಆಗ್ಬೇಕು.
ಹಾ
ಇದೆಲ್ಲ ಏನೇನು ಜಾಸ್ತಿ ಹೋಗಿದೆ ಅದೆಲ್ಲ ಕ್ಲಿಯರ್.
ಮತ್ತೆ ಅವರು ಸಾಲ ಸ್ಯಾಂಕ್ಷನ್ ಮಾಡಿರೋ ಪೇಜ್ ಕಳ್ಸಿದೀನಿ ನೋಡಿ, ಪಿ ಆರ್ ಕೆ ಅಮೌಂಟ್ ಸಾವಿರದ ನಾನೂರ ತೊಂಬತ್ತೊಂದು ಕಟ್ಸ್ಕೊಂಡಿದ್ದಾರೆ.
ಹೌದು
ಮತ್ತೆ ಇದನ್ನು ಪಿ ಆರ್ ಕೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ನೀವು ಹೇಳಿ ಅದನ್ನು.
ಎಂಟ್ ಮೈನಸ್ ಎಂಟ್ ಸಾವಿರದ ಎಂಟ್ನೂರ ಅರವತ್ತಾರು ಹಾಕಿದಾರಲ್ವಾ, ಅದು ಇನ್ಸೂರೆನ್ಸ್ ನಿಮಗೆ ಫಸ್ಟ್ ಬ್ಯಾಲೆನ್ಸ್ ಶೀಟ್ ಇದೆಯಲ್ಲ ಅದ್ರಲ್ಲಿ ಇದೆ ನೋಡಿ, ಅದ್ ಮೆನ್ಷನ್ ಆಗಿರೋದು ಕಟ್ ಮಾಡ್ಕೊಂಡಿದ್ದಾರೆ.
ಹಾ ಹೌದು ಹೌದೌದು.
ಒಂದೇ ಮಂತ್ ಅಲ್ಲಿ ಮತ್ತೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಹಾಕಿದ್ದಾರೆ.
ಅದಕ್ಕೆ ನೀವು ಕಟ್ಟುವುದನ್ನು ನಿಲ್ಲಿಸಿ ಕಾನೂನಾತ್ಮಕ ಕೇಳಿ ಅವರ ಹತ್ರ.
ಹಾ ಅದೇ ಸರ್ ಕೇಳ್ತೀನಿ.
ಇಲ್ಲದ್ರೆ ಕಟ್ಟುವುದೇ ಇಲ್ಲ, ಒಂದು ರೂಪಾಯಿ ಕಟ್ಟುವುದಿಲ್ಲ. ನನಗೆ ಇದು ಕ್ಲಿಯರೆನ್ಸ್ ಮಾಡ್ಕೊಳ್ಳಿ, ಆಮೇಲೆ ನೋಡುವ.
ಅದೇ ಹಾ ಕಟ್ಟಲ್ಲ ನಾನು.
ಕಟ್ಟುವುದಿಲ್ಲ ಮತ್ತೆ ಕಾನೂನು.
ಮನ್ನಾ ಹ್ಮ್ ಸತ್ರೆ ಮನ್ನಾ ಆಗುತ್ತೆ ಅನ್ನೋದಕ್ಕೆ ಬಾಂಡ್ ಅಡ ಇಟ್ಕೊಂಡಿದಾರಲ್ಲ, ಬಾಂಡ್ ಇಟ್ಕೊಂಡಿರೋದೇ ಆ ರೀಸನ್ಗೆ ಸರ್ ಅವರು.
ಅಲ್ಲಮ್ಮ ಅಲ್ಲಮ್ಮ, ಜೀವನ ಇಲ್ಲದ ಮೇಲೆ ಹಣ ಯಾಕಮ್ಮ?
ಹಾ ಅದೇ ಸರ್.
ಹ?
ಅದೇ ಬೈ ಚಾನ್ಸ್ ಡೆತ್ ಆದ್ರೆ ಅಂತ ಇಟ್ಕೊಳ್ಳಿ ಸರ್, ಅವರು ಇನ್ಸೂರೆನ್ಸ್ ಬಾಂಡ್ ಇಟ್ಕೊಂಡಿದಾರಲ್ಲ, ಮತ್ತು ಯಾಕೆ ತರ್ಟೀನ್ ತೌಸಂಡ್ ಡಬ್ ಡಬಲ್ ಕಟ್ಟಕ್ಕಾಗುತ್ತೆ ಸರ್?
ಕರೆಕ್ಟ್ ಅಲ್ವಾ? ಹಾ ಹಾ ನೋಡಿ
ಬಡವ್ರು ಸರ್ ನಾವು, ಸಾಲ ಮಾಡಿ ಮನೆ ಕಟ್ಟಿದೀವಿ, ನಮ್ ಕಷ್ಟ ಹೇಳ್ಬಾರ್ದು ಸಣ್ಣ ಮಕ್ಳು ಇಟ್ಕೊಂಡು.
ಸರಿ, ಇಲ್ಲಿ ಕೇಳಿ ಅಮ್ಮ, ನಾನು ಹೇಳ್ತೇನೆ. ಇವರು ನೋಡಿ P R K bond ಇದ್ದು ಅದರ ಈಗ ನೀವು ನಾವು ಎಲ್ಲಿ ಅದು ಡೆತ್ ಆದ್ರೆ ಅವ್ರು ಹೇಳ್ತಾರೆ ನಿಮ್ಗೆ ಹಣ ಕಟ್ಲಿಕ್ಕೆ ಆಗದೆ ನೀವು ನೀನು ನೀನು ನೇಣು ಹಾಕೊಂಡು ಸಾಯಿ, ವಿಷ ಕುಡಿದು ಸಾಯಿ ಅಂತ ಹೇಳ್ತಾರೆ.
ಹ್ಮ್ ಹಾ ಅದೇ ಸತ್ತೋಗ್ಬಿಡು, ನಿಮ್ ಮಕ್ಳ ನಿಮ್ ಮಕ್ಳು ಗಂಡ ಎಲ್ಲ ನಾವ್ ಸಾಕ್ತಿವಿ ಅಂತಾರೆ.
ಸತ್ತಾಗ್ಬಿಡು ಅಂದ್ರೆ ಹಾ ಸಾಕ್ತೇವೆ ಅಂತ ನೋಡಿ.
ಹ್ಮ್
ಆ ಸದಸ್ಯ ಸತ್ರೆ ಅವರು ಐದು ಲಕ್ಷ ರೂಪಾಯಿ ಕ್ಲೈಮ್ ಮಾಡ್ತಾರೆ.
ಹ ಹಾ
ಮನೆಗೆ ಏನ್ ಕೊಡ್ತಾರೆ? ಬರೀ
ನಮಗ್ ಅದೇ ನಾವ್ ತಗೊಂಡಿರೋದು ಎರಡ್ ಲಕ್ಷನ ಅದ್ರಲ್ಲಿ ಅರ್ಧ ತೀರ್ಸಿರ್ತೀವಿ, ಅರ್ಧನ ಮುಕ್ಕಾಲು ಎಷ್ಟೋ ತೀರೋಗಿರುತ್ತೆ, ಅದ್ ಮನ್ನಾ ಆಯ್ತು ಬಿಡಿ, ಇನ್ನೇನ್ ಅವ್ರದ್ದು ಉಳಿತಾಯ ಇದೆ ತಗೊಂಡೋಗಿ ಅಂತ ಹೇಳ್ತಾರಷ್ಟೇ.
ಆ ಉಳಿತಾಯ ಕೂಡ ಕೊಡಲ್ಲಮ್ಮ.
ಹ್ಮ್
ಅವ್ರು ಹೇಳ್ತಾರೆ ಇಲ್ಲಿ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ನಾನು ಕೊಟ್ಟು ಬಿಡ್ತಾರೆ, ಮುಗೀತಲ್ಲಿ.
ಹ್ಮ್ ಅದೇ.
ನೋಡಿ, ಐದು ಲಕ್ಷ ಅವರಿಗೆ ಹೋಯ್ತು.
ಹ್ಮ್
ಇಲ್ಲಿ ಮನೆಯವರಿಗೆ ಏನ್ ಸಿಕ್ಕಿತಮ್ಮ?
ಏನು ಸಿಗಲ್ಲ ಸರ್.
ಅದಕ್ಕೆ ಅಮ್ಮ, ಅದಕ್ಕೆ ನಾವು ಹೇಳ್ತಾ ಇರೋದು ಇದನ್ನೆಲ್ಲ ನಿಲ್ಸ್ಬೇಕು.
ಹ್ಮ್
ನಿಮ್ಮಂತವರು ಸ್ವಲ್ಪ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಇದನ್ನೆಲ್ಲ ನಿಲ್ಸಲಿಕ್ಕೆ ಆಗ್ತದಮ್ಮ.
ಹ್ಮ್ ಕಟ್ಟಲ್ಲ ಸರ್, ನಾನ್ ಸಂಘದವರಿಗೆಲ್ಲ ಇವತ್ ಕರ್ದು ಹೇಳಿದೀನಿ, ನಿಮ್ಮ ಕ ನೀವ್ ಕಟ್ಲೇಬೇಕಂತಂದ್ರೆ ನಾನ್ ತೊಂದ್ರೆ ಮಾಡಲ್ಲ, ನೀವು ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ.
ಹ್ಮ್.
ಆ ನೀವು ನೀವು ನಂದು ಅವ್ರು ಹೇಳ್ತಾರೆ ಇಲ್ಲಿ ಯಾರು ಸಂಘದ ಸದಸ್ಯರೊಬ್ರು ಕಟ್ಟಿಲ್ಲ ಅಂದ್ರೆ ಮಿಕ್ಕಿದ ಸದಸ್ಯರು ಏನಿದಾರೆ ಅವ್ರು ಹಾಕ್ ಕಟ್ಬೇಕು ಅಂತ ಹೇಳ್ತಾರಲ್ವಾ?
ಅಲ್ಲ, ಒಂದ್ ಒಂದು ಸಂಘ ನೀವೀಗ ಐದ್ ಜನ ಇದ್ದೀರಲ್ಲ, ಐದ್ ಜನದಲ್ಲಿ
ಹಾ ಐದ್ ಜನದಲ್ಲಿ ಒಬ್ರು ಕಟ್ಟಿಲ್ಲ ಅಂದ್ರೆ ನಾವು ಸೇರ್ಸ್ ಕಟ್ಬೇಕು ಅವ್ರ ಅಮೌಂಟ್ ಕಟ್ಬೇಕು.
ನಾಲ್ಕು ನಾಲ್ಕು ಜನ ಸೇರಿಸಿ ಕಟ್ಬೇಕಲ್ಲ, ಐದು ಜನ ಕೂಡ ಕಟ್ಟದಿರ ಏನ್ ಮಾಡ್ತೀರಾ ಅಂತ ಕೇಳ್ಬೇಕು.
ಅದೇ ಅದನ್ನೇ ನಾನ್ ಹೇಳ್ತಾ ಇದ್ದೀನಿ, ನಿಮ್ ನಿಮಗ್ ಏನಾದ್ರು ಅವ್ರು ಟಾರ್ಚರ್ ಕೊಟ್ರೆ ಮೀನಾಕ್ಷಿ ಅಮೌಂಟ್ ನೀವು ಕಟ್ಟಿ ಅಂತ ಅವ್ರು ಕೇಳಿದ್ರೆ ನೀವು ನಮ್ಮದು ಮಾತ್ರ ಕಟ್ಟಿಸ್ಕೊಳಂಗಿದ್ರೆ ಕಟ್ಟಿಸ್ಕೊಳ್ಳಿ, ಇಲ್ಲ ನಾವು ಕಟ್ಟಲ್ಲ ಅಂತ ಹೇಳ್ಕೊಳ್ಳಿ ನೀವು ಅಂತ ಹೇಳಿದ್ವಿ.
ಹ್ಮ್. ಹ. ಅಲ್ಲ
ಕಟ್ಟಲ್ಲ ಅಂತ ಹೇಳಲ್ವಂತೆ ಅವರು, ಅವ್ರದವ್ರು ಕಟ್ಕೊಳ್ಳಿ, ಕಟ್ಕೊಂತೀವಿ ಅಂದ್ರೆ ನಾವ್ ಬೇಡ ಅನ್ನಲ್ಲ.
ಅಲ್ಲ, ನಾವು ಎಲ್ಲ ನಾವು ಐದ್ ಜನ ಕೂಡ ಕಟ್ಟುದಿಲ್ಲ, ನೀವ್ ಏನ್ ಮಾಡ್ತೀರಾ ಅಂತ ಕೇಳುದು ಅಲ್ಲಿಗೆ.
ಅದೇ ನಾವು ಅವ್ರು ತಯಾರಿಲ್ಲ ಸರ್, ಅವ್ರ ಎದ್ರಕಳಕ್ಕೆ ಊರಲ್ಲಿ ಈಗ ಅಲ್ಲಿ ಹಳ್ಳಿ ಮನೆ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಅಯ್ಯೋ ನಂದೇನ್ ಇನ್ನೊಂದ್ ಸ್ವಲ್ಪ ಇದೆ ನಾನ್ ಕಟ್ಬಿಡ್ತೀನಿ ಅಂತಿದ್ದಾರೆ.
ಮುಗೀತಲ್ಲ ಅಲ್ಲಿಗೆ. ಹ್ಮ್. ಹ್ಮ್.
ನಾನ್ ಕೇಳಿ ನೋಡ್ದೆ ಆತರನು ಯಾರು ಕಟ್ಟೋದ್ ಬೇಡ ಅಂತ. ಬಿ ಭೀಮಣ್ಣ ಅಂತ ಇದಾರೆ, ಬಾಣಾವರದಿಂದ ಬರ್ತಾರೆ ಅವರು ಲೋನ್ ಸ್ಯಾಂಕ್ಷನ್ ಮಾಡೋದಕ್ಕೆ.
ಹ್ಮ್.
ಅವ್ರು ನಾನ್ ತರ್ಟಿ ತೌಸಂಡ್ ಮತ್ತೆ ಕಟ್ಟದೆ ಬೇರೆ ಕಡೆಯಿಂದ ಬಡ್ಡಿ ಸಾಲ ತಗೊಂಬಂದ್ ಅಂತ ಹೇಳಿದ್ನಲ್ಲ, ಮತ್ತೆ ನಿಮ್ಗೆ ಒಂದೂವರೆ ವರ್ಷ ಲೋನ್ ಆಗಲ್ಲ ಅಂತ ಹೇಳ್ದಾಗ ನಾನ್ ಮಿಕ್ಕಿದ ಅಮೌಂಟ್ ಕಟ್ಟಲ್ಲ ಹಂಗಾದ್ರೆ, ಆ, ನೀವು ಲೋನ್ ಆಗಲ್ಲ ಅಂದ್ಮೇಲೆ ನನ್ನ ಹತ್ರ ಏನಕ್ಕೆ ಕಟ್ಟಿಸ್ಕೊಂಡ್ರಿ ಅಂತ ಹೇಳಿದಾಗ ನಾನು ಹೇಗ್ ವಸೂಲಿ ಮಾಡ್ಬೇಕಂತ ಗೊತ್ತು ಅಂದ್ರು.
ಹ್ಮ್. ಹ್ಮ್.
ಮಾಡಿ ನೀವು ವಸೂಲಿ, ನನ್ನ ಹತ್ರ ನೀವು ವಸೂಲಿ ಮಾಡಿ, ಕೇಸ್ ಕೇಸ್ ಹಾಕ್ತೀನಿ ಹಾಕಿ, ನಾನು ಕೇಸ್ ಹಾಕ್ತೀನಿ, ನೀವ್ ಹೆಂಗ್ ಕಟ್ಟಿಸ್ಕೊಂಡ್ರಿ ನನ್ನ ಹತ್ರ ತರ್ಟಿ ತೌಸಂಡ್ ಹೆಂಗ್ ಕ್ಲಿಯರ್ ಮಾಡ್ಕೊಂಡ್ರಿ ಅಂತ ನಾನು ಕೇಳಿದ್ಮೇಲೆ ನನಗೆ ಲೋನ್ ಮಾಡ್ಕೊಟ್ಟಿದ್ದವ್ರು ಲಾಸ್ಟ್ ಟೈಮ್.
ಹೇಗೆ ಶುರು? ಹಾಗಾದ್ರೆ ನೀವು ಕಟ್ಟುದಲ್ಲ? ಹಾಗೆ
ಅವ್ರು ನ್ಯಾಯವಾಗಿ ಇಸ್ಕೊಂಡಿದ್ರೆ ನಾನು ತಗೊಂಡಿದೀನಿ, ನನಗೊಂದು ಹೆಲ್ಪ್ ಆಗಿದೆ ಅಂತ ನಾನು ಕ್ಲಿಯರ್ ಮಾಡ್ತಾ ಇದ್ದೆ. ಕಷ್ಟನೋ ಏನು, ಒಂದು ಹೊತ್ತು ಉಪವಾಸ ಇದ್ರು ಧರ್ಮಸ್ಥಳ ಮಂಜುನಾಥನ ಸಾಕ್ಷಿಯಾಗಿ ನಾನು ಕಟ್ತಾ ಇದ್ದೆ. ಅವ್ರು ಈ ತರ ಎರಡೆರಡು ಡಬ್ ಡಬಲ್ ವಸೂಲಿ ಮಾಡಿದ್ರೆ ನಾವ್ ಎಲ್ಲಿಂದ ತರೋದು ಸರ್ ಬಡವರು?
ಹೌದು, ಸತ್ಯ ಸತ್ಯ.
ಮಕ್ಳು ಹೊಟ್ಟೆ ಬಟ್ಟೆ ಕಟ್ಟಿ ನಾವು ವಾರ ಎರಡ್ ಸಾವಿರ ಅಂದ್ರೆ ವಾರ ಎರಡ್ ಸಾವಿರದ ಇನ್ನೂರು ರೂಪಾಯಿ ನಾವ್ ಕಟ್ಬೇಕಂದ್ರೆ ದಿನ ಎಷ್ಟ್ ತೆಗ್ದಿಡ್ಬೇಕು ಹೇಳಿ ನೀವೇ?
ನೀವು ಈಗ ಎದ್ದದಮ್ಮ, ನಾವು ಎರಡು ವರ್ಷಕ್ಕಿಂತ ಮುಂಚೆನೆ ಎದ್ದಿದ್ದೇನೆ.
ಹ್ಮ್
ಹ?
ಹ?
ನಮ್ಮ ಪರಿಸ್ಥಿತಿ ನಾನು ಹೇಳ್ಕೊಂತ ಇದೀನಿ ಸರ್, ಅಷ್ಟು ಪರಿಸ್ಥಿತಿ ನನಗೆ ಎರಡ್ ಸಾವಿರ ಕಟ್ಟ.
ನೀವು ಸರಿ ಅಮ್ಮ, ಅದನ್ನೇ ನಾನು ಅಲ್ಲ, ನಾನು ಅದನ್ನೇ ಹೇಳುದು. ನೀವು ಈಗ ನಿಮ್ಗೆ ಕಷ್ಟ ಗೊತ್ತಾಯ್ತು, ನಮ್ಗೆ ಅದಕ್ಕಿಂತ ಮುಂಚೆನೆ ಗೊತ್ತಾಗಿ ಇವರು ಲೂಟ್ತಾ ಇದ್ದಾರೆ, ಜನರನ್ನು ಮೋಸ ಮಾಡ್ತಾ ಇದ್ದಾರೆ, ಇವರು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಗೆ ಗೊತ್ತು.
ಹಾ
ಅದಕ್ಕೇ ನಾವು ಎರಡು ವರ್ಷಕ್ಕಿಂತ ಮುಂಚೆನೆ ರೆಡಿ ಆಗಿದ್ದೇನೆ.
ಬೇಗ ಕ್ಲಿಯರ್ ಆಗ್ಲಿ ಅಂತ ನಾವ್ ಅಷ್ಟ್ ಕಟ್ಟಿದ್ರೆ ಅವ್ರು ಎಂಟ್ನೂರು ಚಿಲ್ಲರೆ ಹಾಕಿದ್ದಾರೆ ಶೀಟಲ್ಲಿ, ಐದ್ ವರ್ಷಕ್ಕೆ ಬರ್ದಿದ್ದಾರೆ. ನನ್ನ ಹತ್ರ ಕೇಳಿ ಒತ್ತಿ ಒತ್ತಿ ಕೇಳಿದಾರೆ ಎರಡ್ ಸಾವಿರ ಕಟ್ತೀರಾ ಅಂತ. ಹೌದು ಅಂದ್ಮೇಲೆ ಅವ್ರು ಎಂಟ್ನೂರು ಚಿಲ್ಲರೆ ಯಾಕೆ ಹಾಕಿದ್ರು ಸರ್ ಶೀಟಲ್ಲಿ?
ಅದು ಕೇಳ್ಬೇಕು ಅವ್ರ ಹತ್ರ,
ಐದ್ ವರ್ಷಕ್ಕೆ ಯಾಕೆ ಬರ್ದ್ರು ನನಗೆ?
ಹ್ಮ್, ಕೇಳ್ಬೇಕು ಅವ್ರ ಹತ್ರ.
ಎಲ್ಲದನ್ನು ಅವ್ರ ಮನೆಗ್ ಬರ್ಲಿ ಅಂತ ಅವ್ರ ಅವ್ರಾಗೆ ನಾ ಮನೆ ಹತ್ರ ಬರೋವರ್ಗು ನಾನ್ ಕಟ್ಟಲ್ಲ, ಬಂದ್ ಕೇಳಿದ್ದಿನ ನಾನ್ ಮಾತಾಡ್ತೀನಿ ಸರ್ ಅವ್ರಿಗೆ. ಇಲ್ಲ ಸರ್, ಇಲ್ಲಿ ಊರೊಳಗಡೆ ತುಂಬಾ ಜನ ಆಲ್ರೆಡಿ ಜಗಳ ಆಗಿ ಒಬ್ಬೊಬ್ರು ಕಟ್ತಾನೆ ಇಲ್ಲ.
ನಾನೇ ನಿಮ್ಮ ಸ
ಅವ್ರು ಅವ್ರದ್ದು ತಪ್ಪಿರೋದ್ರಿಂದಾನೇ ಅವ್ರನ್ನ ಕೇಳಕ್ ಹೋಗ್ತಿಲ್ಲ ತಾನೇ ಅವ್ರು.
ಹೌದಾ? ಅವರನ್ನೆಲ್ಲ ನೀವು ಒಟ್ಟು ಮಾಡಿ, ಅವರನ್ನೆಲ್ಲ ಒಟ್ಟು ಮಾಡಿ ನೀವು, ಸರಿಯಾ?
ಹ್ಮ್ ಎರಡ್ ಮೂರ್ ಜನ ಕಟ್ತಾ ಇಲ್ಲ. ಹ್ಮ್ ಸರಿ ಸರ್, ಆಯ್ತು.
ಅವರನ್ನೆಲ್ಲ ಒಟ್ಟು ಸೇರಿಸಿ ನೀವೊಂದು ಗ್ರೂಪ್ ಕ್ರಿಯೇಟ್ ಮಾಡಿ ಅಲ್ಲಿ, sowjanya dharmasthala ನೊಂದ ಸಂಘ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ನೀವು, ಸರಿಯಾ?
ಹ್ಮ್ ಸರಿ ಸರ್, ಆಯ್ತು. ಹ್ಮ್ ಸರಿ ಸರ್, ಆಯ್ತು.
ಅದರಲ್ಲಿ ನನ್ನನ್ನು ಕೂಡ ಆಡ್ ಮಾಡಿ.
ಆಯ್ತು ಸರಿ ಸರ್.
ನಿಮ್ಗೆ ಆದ ಸಮಸ್ಯೆ ಏನಾದ್ರೆ ನೀವು ಎಲ್ಲರೂ ಹೇಳ್ಕೊಳ್ಳಿ, ಅವಾಗ ನಮ್ಗೂ ಕೂಡ ಸಪೋರ್ಟ್ ಆಗ್ತದೆ.
ಹಾ
ಯಾಕಂದ್ರೆ ನೀವು ಕಾಲ್ ಮಾಡಿ ಮಾತಾಡುವ ಅವಶ್ಯಕತೆ ಇರುವುದಿಲ್ಲ.
ಹಾ ಹಾ ಈ ವೀಕಲ್ಲಿ ನಾನ್ ಕಟ್ಲಿಲ್ಲ ಅಂದ್ರೆ ಅವ್ರಾಗೆ ಬರ್ತಾರೆ ಸರ್ ಎಲ್ರುನು.
ಅರ್ಥ ಆಯ್ತಾ? ಹ್ಮ್
ನಾನು ಕಟ್ಟೋದಿಲ್ಲ, ನನ್ಗೂ ಈಗಾಗಿದೆ ಅಂತ ಎಲ್ರು ಅವ್ರಾಗೆ ಬರ್ತಾರೆ.
ಹ್ಮ್ ಹಾ, ಅದೇ ಅದಕ್ಕೋಸ್ಕರ ನೀವು ನೀವು ಕಟ್ಟೋದು ಬೇಡ, ನಾನು ನೇರ ಹೇಳ್ತೇನೆ. ಓಕೆ okay, ಏನಿದ್ರು ಮತ್ತೆ ಕಾಲ್ ಮಾಡಿ.
ಆಯ್ತು ಸರ್, thanks sir.
ಓಕೆ ಓಕೆ ಓಕೆ, ಹಾ ಓಕೆ.
ಆಯ್ತು ಸರ್.